ಆಕಾಶವಾಣಿ ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಅಂದರೆ SDCC ಬ್ಯಾಂಕ್ನ ಅಧ್ಯಕ್ಷರಾದ Dr.R.M. ಮಂಜುನಾಥ ಗೌಡ ಅವರೊಂದಿಗೆ ವಿಶೇಷ ಸಂವಾದ. ಇವರೊಂದಿಗೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ನಮ್ಮ ಜೀವನದಲ್ಲಿ ನಾವು ಪ್ರತಿಯೊಂದು ಸಾರಿ ಮಾತನಾಡುವಾಗಲೂ ಹೇಳ್ತೀವಿ, ಸಹಬಾಳ್ವೆ ಸಹಜೀವನ ಇದು ಇದ್ದರೆ ಮಾತ್ರ ನಾವು ಸಮಾಜದಲ್ಲಿ ಉತ್ತಮ ವ್ಯಕ್ತಿ ಆಗಬೇಕು ಅಂತ. ಅದೇ ರೀತಿಯಲ್ಲಿ ಈ ಸಹಕಾರ ಒಬ್ಬರಿಗೊಬ್ಬರಿಗೆ ಇದ್ದರಷ್ಟೇ ಸಾಲದು, ಒಂದು ಸಂಸ್ಥೆಯೂ ಕೂಡ ಸಾರ್ವಜನಿಕವಾಗಿ ಸಹಕಾರಿ ಮನೋಭಾವವನ್ನು ಹೊಂದಿದಾಗ ಅಲ್ಲಿ ಒಂದು ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇದನ್ನೆಲ್ಲವನ್ನು ಯಾಕೆ ಹೇಳ್ತಿದ್ದೀವಿ ಅಂತ ಕೇಳ್ತಿದ್ದೀರಾ? ಇಂದು ನಾವು ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಸಹಕಾರಿ ಧುರೀಣರಾದಂತಹ Doctor R.M. ಮಂಜುನಾಥ್ ಗೌಡ ಅವರು. ಮಂಜುನಾಥ್ ಗೌಡ ಅವರೇ, ನಮಸ್ಕಾರ.
ನಮಸ್ಕಾರ.
ತಮ್ಮ ಒಂದು ಸಹಕಾರ ಬ್ಯಾಂಕ್ ಶಿವಮೊಗ್ಗ ಜಿಲ್ಲಾ ವ್ಯಾಪ್ತಿಯಲ್ಲಿ ಸಂಪೂರ್ಣವಾಗಿ ಎಲ್ಲದರಲ್ಲಿ ಕಾಣಸಿಗುತ್ತೆ. ಇದರ ಒಂದು ಕಾರ್ಯಚಟುವಟಿಕೆಯನ್ನು ಹೇಳೋದಕ್ಕಿಂತ ಮೊದಲು ತಮ್ಮ ಸಹಕಾರ ಬ್ಯಾಂಕಿನ ಆರಂಭದಿಂದನೇ ಸ್ಟಾರ್ಟ್ ಮಾಡೋಣ. ತಮ್ಮ ಬ್ಯಾಂಕು ಆರಂಭ ಆಗಿದ್ದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ. ಆ ಒಂದು ಸಂದರ್ಭದಿಂದ ಸುಮಾರು ಒಂದು ನಲವತ್ತು ವರ್ಷಗಳವರೆಗೆ ಆರ್ಥಿಕ ಸಂಕಷ್ಟದಲ್ಲಿಯೇ ಇದ್ದಂತಹ ತಮ್ಮ ಒಂದು ಕೇಂದ್ರ ಸಹಕಾರಿ ಬ್ಯಾಂಕನ್ನು ಶಿವಮೊಗ್ಗದಲ್ಲಿರುವಂಥದ್ದನ್ನು ತಾವು ಉಚ್ಛ್ರಾಯ ಸ್ಥಿತಿಗೆ ಕೊಂಡೊಯ್ದಂತಹ ಒಂದು ಪರಿಸ್ಥಿತಿ ಮತ್ತು ತಾವು ಹಲವಾರು ಪ್ರಥಮಗಳಿಗೂ ಕೂಡ ನಾಂದಿಯನ್ನು ಹಾಡಿದ್ದೀರಿ. ಈ ಹಲವಾರು ಪ್ರಥಮಗಳು ಯಾವುದು ಮತ್ತು ಆರ್ಥಿಕ ದುಸ್ಥಿತಿಯಲ್ಲಿದ್ದಂತಹ ಬ್ಯಾಂಕನ್ನು ಸುಸ್ಥಿತಿಗೆ ಹೇಗೆ ತಂದ್ರಿ, ಇದರ ಬಗ್ಗೆ ಎಲ್ಲ ಮಾತನಾಡ್ತಾ ಹೋಗೋಣ.
ಎರಡು ಸಾವಿರದ ನಾಲ್ಕು ಐದರಷ್ಟೊತ್ತಿಗೆ ನಮ್ಮ ಬ್ಯಾಂಕ್ ಸುವರ್ಣ ಮಹೋತ್ಸವನ ಆಚರಣೆ ಮಾಡುವಂಥದ್ದು.
ಹ್ಞೂ
ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರಲ್ಲಿ ನಾನು ಮೊದಲನೇ ಪ್ರವೇಶ ನಿರ್ದೇಶಕನಾಗಿ ಪ್ರವೇಶ ಮಾಡಿದ ಸಂದರ್ಭದಲ್ಲಿ ಬ್ಯಾಂಕು ಅತ್ಯಂತ ಆರ್ಥಿಕವಾಗಿ ದುಸ್ಥಿತಿಯಲ್ಲಿತ್ತು.
ಹ್ಞೂ
ಒಂದು ಅರ್ಥದಲ್ಲಿ ಹೇಳೋದ್ರೆ ನಮ್ಮ ನೌಕರಿಗೆ ಸಂಬಳ ಕೂಡ ಕೊಡದೇ ಇರುವಂಥ ಸ್ಥಿತಿ ಇತ್ತು. ಸುಮಾರು ಆರು ತಿಂಗಳು ಸಂಬಳ ಕೊಡದೇ ಇರೋ ಸ್ಥಿತಿ. ನಾವಿನ್ನೂ ಆವಾಗ ಭಾಳ ಯುವಕರು, ಯುವಕ ಯುವ ಗುಂಪು ಹೊಸದಾಗಿ ಬಂತು. ಆ ಸಂದರ್ಭದಲ್ಲಿ ನಮ್ಮ ಪಟೇಲರು ಮುಖ್ಯಮಂತ್ರಿಗಳಾದಂಥ ಒಂದು ಜೆ ಎಚ್ ಪಟೇಲರು, ನೀನು ಆಗಬೇಕು, ಇದನ್ನು ಏನಾರು ಮಾಡಿ ರಿವೈವ್ ಮಾಡಬೇಕು, ಇದನ್ನು ಮತ್ತೆ ರೈತರ ಬಾಗಿಲಿಗೆ ತಗೊಂಡು ಹೋಗ್ಬೇಕು ಆಗ ಅನ್ನುವಂಥದ್ದು ಅವರ ಒಂದು ಸೂಚನೆ. ನಮಗೂ ಏನು ಅಷ್ಟು ಒಂದು ಫಸ್ಟ್ ಪ್ರಾರಂಭ, ನಮಗೇನು ಸಹಕಾರ, ಯುವಕರು ಬೇರೆ, ನಾವು ಕಷ್ಟ.
ಅದು ಮತ್ತು ಯುವ ವಯಸ್ಸು ಬೇರೆ,
ಆದರೆ ಅದೃಷ್ಟವಶಾತ್ ಏನಾಯಿತು ಅಂತ ಹೇಳಿದ್ರೆ, ಮಧ್ಯ ಎಂಬತ್ತ್ಮೂರರ ನಂತರ ಪ್ರಾರಂಭ ಆದ ರೈತ ಚಳುವಳಿ ಏನಿತ್ತು, ಸಾಲ ಕಟ್ಟಬೇಡ ಅಥವಾ ನೀವು ಮನ್ನಾ ಮಾಡಿ, ಬಡ್ಡಿ ಮನ್ನಾ, ಈ ಥರದ ಬೇಡಿಕೆಗಳಿಗೆ ಅನುಗುಣವಾಗಿ ಇವೆಲ್ಲ ನಡೀತಾ ಇತ್ತು.
ಸಾಲ ಮನ್ನಾ ಮಾಡ್ತೀವಿ, ಹ್ಞೂ
ಸಂಪೂರ್ಣ ಅಧೋಗತಿ. ನಿಮಗೆ ನಿಮ್ಮ ವಿಚಾರಗಳಿಗೆ ನಾನು ಹೇಳೋದಾದರೆ, ಅವಾಗ ಹೊನ್ನಾಳಿ ಮತ್ತು ಚನ್ನಗಿರಿ ನಮ್ಮ ಜೊತೆಗಿದ್ದು ಒಂಬತ್ತು ತಾಲೂಕು, ಈ ಏಳು ಜೊತೆಗೆ ಎರಡು ತಾಲೂಕು, ಎರಡು ಪೊಟೆನ್ಷಿಯಲ್ ಮಾಡ ದೊಡ್ಡದಿತ್ತು.
ಹೌದು ಹೌದು. ಶಿವಮೊಗ್ಗ ಜಿಲ್ಲೆ ವ್ಯಾಪ್ತಿ ದೊಡ್ಡದಿತ್ತು.
ಆ ಸಂದರ್ಭದಲ್ಲಿ ಬರೀ ನಮ್ಮ ಬ್ಯಾಂಕಿನ ವ್ಯವಹಾರ ಇಪ್ಪತ್ತೈದು ಕೋಟಿ,
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಾಲ್ಕು ಕಾಲು ಕೋಟಿ, ನಾಲ್ಕು ಕೋಟಿ ಮೂವತ್ತು ಲಕ್ಷ ಅಕ್ಯುಮುಲೇಟೆಡ್ ಲಾಸ್, ತುಂಬ ತುಂಬಲಾರದಂಥ ನಷ್ಟ ಇತ್ತು.
ಹ್ಞೂ
ಆರು ತಿಂಗಳು ನಮ್ಮ ನೌಕರರಿಗೆ ವೇತನ ಇಲ್ಲ, ಅತ್ಯಂತ ಕಡಿಮೆ ವೇತನ, ವೇತನ ಕೂಡ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಗ ನಾನು ಅಧ್ಯಕ್ಷನಾಗಿ ಬಂದೆ, ನನಗೂ ಹೊಸ್ತು ಅದು.
ಹ್ಞೂ
ಅದಕ್ಕಿಂತ ಮೊದಲು ನಾನು ಸ್ವಲ್ಪ ಸಿರಿಗೆರೆ ಪ್ರಾಥಮಿಕ ಸಹಕಾರ ಸಂಘದ ಅಧ್ಯಕ್ಷನಾಗಿ ಒಂದು ಐದಾರು ವರ್ಷ ಮಾಡಿ ಸಣ್ಣ ಸಣ್ಣ ಸೊಸೈಟಿ, ಒಂದು ಎರಡರಿಂದ ಮೂರು ಲಕ್ಷ ಸಾಲ ಕೊಡುವಂಥ ಸೊಸೈಟಿ ಟೋಟಲಿ.
ಅಂದರೆ ಸಣ್ಣ ಸಣ್ಣ ಕ್ಷ ಹ್ಞೂ
ಮತ್ತು ಏನು ಮಾಡಬೇಕು ಅಂತ ಆದಾಗ ಒಂದು ಸ್ವಭಾವ ನಂದು, ಅಲ್ಲಿ ಕೂತು ಅಭ್ಯಾಸ ಮಾಡುವಂಥದ್ದು. ಕೊನೆಗೆ ಬೆಳಗ್ಗೆ ಬಂದು ಸಂಜೆವರೆಗೂ ಕೂರ್ತಿದ್ದೆ ನಾನು. ಏನು ಮಾಡೋದು ಬ್ಯಾಂಕನ್ನು ಹೇಗಾರು ಮಾಡಬೇಕಲ್ಲ. ನಮ್ಮ ಕುತ್ಕೊಳ್ಳೋಕ್ಕೆ ಅಧ್ಯಕ್ಷರಿಗೆ ಒಂದು ಚೇಂಬರ್ ಕೂಡ ಇರಲಿಲ್ಲ, ವೆಹಿಕಲ್ ಕೂಡ ಇರಲಿಲ್ಲ.
ಹ್ಞೂ
ಅಂಥ ಸನ್ನಿವೇಶಗಳು, ಆ ಥರದ ದಿನಗಳು. ಆವಾಗ ನಬಾರ್ಡ್ನವರು ಒಂದು ಟಾಸ್ಕ್ ಕೊಟ್ಟರು ನಮಗೆ. ನೀವು ಅವಾಗ ನಮ್ದು ಇಪ್ಪತ್ತೈದು ಕೋಟಿ ವ್ಯವಹಾರ ಇತ್ತು, ಇಪ್ಪತ್ತೈದು ಕೋಟಿ ಡಿಪಾಸಿಟ್ ಇತ್ತು ನಮ್ಮದು.
ಹಾಂ
ನೂರು ಕೋಟಿ ಮಾಡಿದರೆ ನಮ್ಮದು ಬ್ಯಾಂಕ್ ನೂರು ಕೋಟಿ ಆದರೆ ನಮ್ಮದು ಶೆಡ್ಯೂಲ್ಡ್ ಬ್ಯಾಂಕ್ ಆಗುತ್ತೆ, ಪ್ರೈವೇಟ್ ಬ್ಯಾಂಕ್.
ಹಾಂ ಹೌದು.
ಅವಾಗ ಇವೆಲ್ಲ ಸರ್ಕಾರ ಮತ್ತು reserve bank, B R act ಇದರಿಂದ ಎಲ್ಲ ಕಪ್ಪಿ ಮುಷ್ಟಿಯಿಂದ ಹೊರಗಡೆ ಬಂದು ಸ್ವತಂತ್ರವಾಗಿ ನಡೆಸ್ಬೋದು ಅನ್ನುವಂಥದ್ದು. ಅದನ್ನು ನಾನು ಚಾಲೆಂಜಾಗಿ ತಗೊಂಡು ಡಿಪಾಸಿಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ. ಮೊದಲನೇ ವರ್ಷ ಒಂದೇ ವರ್ಷದಲ್ಲಿ ನಾವು ಅರವತ್ತು ಕೋಟಿ ಡಿಪಾಸಿಟ್ ಜಾಸ್ತಿ ಮಾಡಿದ್ವಿ.
ಇಪ್ಪತ್ತೈದು ಕೋಟಿಯಿಂದ ಅರವತ್ತು ಕೋಟಿಗೆ ಏರಿಸ್ಬಿಟ್ರಿ.
ಇಪ್ಪತ್ತೈದು ಇದ್ದಿದ್ದು ಎಂಬತ್ತ ಎಂಬತ್ತೈದಕ್ಕೆ ಹೋಯಿತು, ಅರವತ್ತು ಒಂದೇ ವರ್ಷ ಮಾಡಿದ್ವಿ.
ಹ್ಞೂ
ನಬಾರ್ಡು ದೇಶದಲ್ಲಿ ಮೊದಲು ಎರಡು ಲಕ್ಷ ಅವಾಗ ಅವಾರ್ಡ್ ಕೊಟ್ಟರು ನಮಗೆ, ಕ್ಯಾಶ್ ಅವಾರ್ಡ್.
ಆ ಕಾಲದಲ್ಲೇ ನಬಾರ್ಡಿಂದ ಅವಾರ್ಡನ್ನು ತಗೊಂಡ್ಬಿಟ್ರಿ.
ಅದು ದೊಡ್ಡದದು ತಗೊಂಡು
ಒಂದು ಮಂಜುನಾಥ್ ಗೌಡ್ರೆ, ಅಧ್ಯಕ್ಷಗಿರಿಯೊಟ್ಟಿಗೆ ಅವಾರ್ಡು ಕೂಡ ನಿಮ್ಮನ್ನು ಹುಡ್ಕೊಂಡ್ಬಂದ್ಬಿಡ್ತಾ ಆವಾಗಲೇ.
ಬಂತು. ಬಂದ ಮೇಲೆ ನಾವು ಆಡಳಿತ ಮಂಡಳಿಯ ಒಂದು ಕಚೇರಿ ಮಾಡಿದ್ವಿ. ಆಡಳಿತ ಮಂಡಳಿ ಮೀಟಿಂಗ್ ಸಭಾಂಗಣ ಮಾಡಿದ್ವಿ. ಆ ದುಡ್ಡಲ್ಲಿ ಎರಡು ಲಕ್ಷದಲ್ಲಿ, ಅಂದರೆ ಅಷ್ಟು ಕಷ್ಟದಲ್ಲಿದ್ದೀವಿ ನಾವು. ಸಭಾಂಗಣ ಮಾಡಿದ್ವಿ. ನಂತರ ರಿಕ್ರೂಟ್ಮೆಂಟ್ ಮಾಡಿದ್ವಿ ತೊಂಬತ್ತೇಳು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು ಅಷ್ಟೊತ್ತಿಗೆ ನಮ್ಮ ಡಿಪಾಸಿಟ್ ಜಾಸ್ತಿ ಆಯಿತು. ನೂರು ಕೋಟಿ ಮಾಡಿದ್ವಿ ನಾವು.
ಹ್ಞೂ
ಆರನೇ ವರ್ಷ ನೂರು ಕೋಟಿ ಆಯಿತು. ನೂರು ಕೋಟಿ ಮಾಡಿ ಬ್ಯಾಂಕು ಯಾವ ಕಾರಣಕ್ಕೂ ರೈತರಿಗೆ ಏನು ಮಾಡ್ತಾಯಿದ್ವು ನಮ್ಮಲ್ಲಿ ಮೊದಲನೇ ಭಾಳ ದೊಡ್ಡ ತಪ್ಪು ಅಂದರೆ, ರೈತರು ಮಾರ್ಚಲ್ಲಿ ಸಾಲ ಕಟ್ಟಿದರೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಸಾಲ ಕೊಡೋರು ಇವರು. ಮೂರನೇ ತಿಂಗಳ ನಂತರ ರೈತರು ಕಷ್ಟ ಆಗ್ತಿತ್ತು ಪಾಪ, ಎಲ್ಲೋ ಸಾಲ ತಂದು ಬೆಳೆ ಮಾರ್ಕಟ್ಟಿ ಮತ್ತೆ ನೀವು ಸೆಪ್ಟೆಂಬರಲ್ಲಿ ಕೊಡೋದಾದರೆ, ಅವು ನಾನು ಒಂದು ಬದಲಾವಣೆ ಮಾಡಿದೆ.
ಹೌದು ಹೌದು. ಹ್ಞೂ
ರೈತ ಕಟ್ಟಿದರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಸಾಲ ಮರುಪಾವತಿ ಕೊಡ್ತೀವಿ ನಿಮಗೆ.
ಹ್ಞೂ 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 ಹ್ಞೂ
ರೈತರುಗಳು ಕಮರ್ಷಿಯಲ್ ಬ್ಯಾಂಕ್ನವರು ಬಿಟ್ಟು ಬಂದರು.
ಹ್ಞೂ
ನಿಮಗೆ ಹೇಳಿದೆ ಹನ್ನೊಂದು ಕೋಟಿ ರೈತರಿಗೆ ಸಾಲ ಕೊಟ್ಟಿದ್ವಿ ನಾವು. ಒಂಬತ್ತು ತಾಲೂಕು, ಹೊನ್ನಾಳಿ ಚನ್ನಗಿರಿ ಸೇರಿ ಏಳು ತಾಲೂಕಿನ ಜೊತೆಗೆ ಹನ್ನೊಂದು ಕೋಟಿ ಸಾಲ ಕೊಡ್ತಿದ್ವಿ.
ಹ್ಞೂ
ನಾಲ್ಕು ಕಾಲು ಕೋಟಿ ಅಕ್ಯುಮುಲೇಟೆಡ್ ಲಾಸು. ಈ ಥರದ ಹೊಸ ಪ್ರಯೋಗ ಮಾಡಿದ ಮೇಲೆ ರೈತರು ಹೆಚ್ಚೆಚ್ಚು ಬರೋಕ್ಕೆ ಶುರು ಮಾಡಿದರು. ಹನ್ನೊಂದು ಸಾವಿರ ರೈತರಿಗೆ ಕೊಡ್ತಾಯಿದ್ವಿ, ಕಡಿಮೆ. ಭಾಳ ದೊಡ್ಡ ಸಾಲ ಅಂದರೆ ಐದು ಸಾವಿರ ರೂಪಾಯಿ ಕೊಡ್ತಾಯಿದ್ವಿ ನಾವು. ಬೆಳೆ ಸಾಲ ಮಾತ್ರ, ಬೇರೆ ಯಾವ ಸಾಲ ಕೂಡ ಸ್ಥಿತಿ ಆಗಲಿ ಆರ್ಥಿಕ ಶಕ್ತಿ ಆಗಲಿ ನಮ್ಮ ಬ್ಯಾಂಕಿಗೆ ಇರಲಿಲ್ಲ.
ಆಮೇಲೆ ಈಗ ಒಂದಿದೆ, ರೈತರಿಗೆ ಸರ್ಕಾರ ಸಾಲ ಕೊಡ್ತಾ ಇದೆ ಮಂಜುನಾಥ್ ಗೌಡ್ರೆ.
ಹ್ಞೂ
ಈಗ ನೀವು ಹೇಳುವಂಥ ಕಾಲಾವಧಿಯಲ್ಲಿ ರೈತರು ಅಂತಂದರೆ ಸಾಲ ಕೊಡಬಾರ್ದು ಅನ್ನುವಂಥ ಒಂದು ದೃಷ್ಟಿಯಲ್ಲೂ ಕೂಡ ಇದ್ದಂಥ ಒಂದು ಪರಿಸ್ಥಿತಿ ಅದು.
ಅಲ್ಲ, ಅದೇ ಹೇಳಿದ್ದ ನಿಮಗೆ, ನಮ್ಮ ಕ್ಷೇತ್ರಾಧಿಕಾರಿಗಳು ಸಾಲ ವಸೂಲಿಗೆ ಹೋದರೆ ಅವ್ರನ್ನ ಕಟ್ಟಿ ಹಾಕಿದ್ದು ಇದೆ. ರೈತ ಚಳುವಳಿಯಲ್ಲಿ ಅವ್ರನ್ನ ಕಟ್ಟಿ ಹಾಕಿ ಕೂಡ ಹಾಕಿ ಅವ್ರ ಮೇಲೆ ಹಲ್ಲೆ ಆದವು ಇದ್ದಾವೆ.
ಹ್ಮ್
ನಾನು ಬಂದ ನಂತರ ರೈತರಿಗೆ ಯಾವುದೇ ರೈತರ ಯಾವುದೇ ಜಮೀನನ್ನು ಹರಾಜು ಹಾಕದೆ ಮಾಡದೆ ಅವ್ರ ಮನವೊಲಿಸಿ, ಇದು ರೈತರದ್ದೇ ಬ್ಯಾಂಕ್, ಅದು ಬಿಟ್ಟರೆ ಬೇರೆ ಇರಲಿಲ್ಲ ಆವಾಗ.
ಹೌದು ಹೌದು.
ನಿಮಗೇನು ಬೇಕೋ ಸಾಲ ಕೊಡೋಣ ಅಂತೇಳಿ ಆನಂತರ ಐದು ಸಾವಿರ ರೂಪಾಯಿದ್ದ ಸಾಲವನ್ನು ಇಪ್ಪತ್ತೈದು ಸಾವಿರಕ್ಕೆ ಏರಿಸಿದೆ ನಾನು ಮೊದಲನೇ ವರ್ಷ. ಆ ಅದಾದ ನಂತರ ಎರಡನೇ ವರ್ಷ ಅದನ್ನು ಐವತ್ತು ಸಾವಿರಕ್ಕೆ ಏರಿಸಿದ್ವಿ ನಾವು. ಸಾಲ ಕಟ್ಟಿ ಒಂದು ದಿವಸ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಾಲ ಕೊಡಬೇಕು, ಹೆಚ್ಚಂದರೆ ಎರಡು ದಿವಸ ಸಾಲ ಕೊಡುವಂಥ ಪದ್ಧತಿ ರಾಜ್ಯದಲ್ಲಿ ಮೊದಲು ಶುರು ಮಾಡಿದ್ವಿ ನಾವು.
ಅಲೆದಾಡಿಸುವ ಪ್ರಸಂಗ ಇಲ್ಲ.
ಇಲ್ಲ ಇಲ್ಲ, ಆಮೇಲೆ ಬರಬಾರ್ದು ಅವರು ಬ್ಯಾಂಕ್ ಹತ್ರ ಬರಬೇಡಿ ನೀವು, ನಿಮ್ಗೆ ಅಲ್ಲಿಗೆ ದುಡ್ಡು ಬರುತ್ತೆ.
ಹ್ಮ್ ಹ್ಮ್ ಈಗಾದರೆ ಆನ್ಲೈನಲ್ಲಿ ಇದೆ, ಏನೋ ಮನೇಲಿ ಕೂತಿ ಮಾಡಿ ಅಂತ ಹೇಳ್ಬಿಡ್ತೀವಿ.
ಹೌದೌದು,
ಆಗಿನ ಕಾಲ ನಾನು ಹೇಳ್ತಾ ಇರುವಂಥದ್ದು ಈಗ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದ ಹಿಂದೆ.
ಮೂವತ್ತು ವರ್ಷ, ಮೂವತ್ತು ಇಪ್ಪತ್ತು ತೊಂಬತ್ನಾಲ್ಕು ತೊಂಬತ್ತೈದು ಅಂದ್ರೆ ಮೂವತ್ತು ವರ್ಷ.
ಹ್ಞೂ ಹೌದು.
ಕಡೆಗೆ ಅಷ್ಟೊತ್ತಿಗೆ ತೊಂಬತ್ತ ninety eight ninety nine Vajpayee ಅವರು ಪ್ರಧಾನಮಂತ್ರಿ ಆಗಿದ್ದರು. ವಾಜಪೇಯಿ ಅವರು ಪ್ರಧಾನಮಂತ್ರಿಗಳು. ಯಶವಂತ್ ಸಿನ್ಹಾ ಅವರು ಹಣಕಾಸು ಸಚಿವರು ಸೆಂಟ್ರಲ್.
ಫೈನ್ ಫೈನಾನ್ಸ್ ಮಿನಿಸ್ಟರ್.
ಅವರೊಂದು ಹೊಸ ಸ್ಕೀಮ್ ತಂದರು, ಕೆ ಸಿ ಸಿ ಅಂತ ಕಿಸಾನ್ ಕ್ರೆಡಿಟ್ ಸಾಲ ಅಂಥೇಳಿ ಹೊಸದು ಕೊಟ್ಟರು.
ಹ್ಞೂ
ಅವರ ನಮ್ಮ ಇಡೀ ಅವರ ಆ ಸ್ಕೀಮನ್ನು ಯಾರೂ ಜಾರಿ ಕೊಡಲಿ ಈ ದೇಶದಲ್ಲಿ.
ಹ್ಞೂ
ಮೊದಲು ನಮಗೆ ನಬಾರ್ಡ್ನವ್ರು ಹೇಳಿದರು, ಇಲ್ಲ ನೀವೇನೋ ಮಾಡ್ತಾಯಿದ್ರೆ ಸ್ವಲ್ಪ ಪ್ರಯತ್ನ ಮಾಡಿ. ತೊಂಬತ್ತೆಂಟು ತೊಂಬತ್ತೆಂಟನೇ ಇಸ್ವಿ ಆಗಸ್ಟ್ ಹದಿನೈದನೇ ತಾರೀಕು ಹೊಸನಗರದ ಕಡೂರು ರಾಮೇಶ್ವರ ಅಂಥೇಳಿ ವ್ಯವಸಾಯ ಸೇವಾ ಸಾಕು ಅದರ ಮೂಲಕ ಮೊದಲನೇ ಈ ದೇಶದ ಕ್ರೆಡಿಟ್ ಕಿಸಾನ್ ಕ್ರೆಡಿಟ್ ಸಾಲದ ಕಾರ್ಡನ್ನು ಮೊದಲು ವಿತರಣೆ ಆಯ್ತಲ್ಲ ಈ ದೇಶದಲ್ಲಿ, ಒಂದು ಇತಿಹಾಸ ನಿರ್ಮಾಣ ಮಾಡಿದ್ವಿ ನಾವು.
ಹ್ಞೂ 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 ಹೌದು. ಯಾಕೆಂತಂದರೆ ಒಂದು ಮಂಜುನಾಥ್ ಗೌಡ್ರೆ, ಶಿವಮೊಗ್ಗ ಅಂತಂದ ಕೂಡಲೇ ಒಂದು ರೀತಿಯಲ್ಲಿ ಸಹಕಾರಿ ಚಳುವಳಿಯಲ್ಲಿ ಬಹಳ ಮುಂಚೂಣಿಯಲ್ಲಿ ಇದ್ದಂಥ ಕ್ಷೇತ್ರ.
ಹಾಂ ಹ್ಞೂ ಹೌದು ಹೌದು
ಅದರಲ್ಲೂ ಬ್ಯಾಂಕಿಂಗ್ ಕ್ಷೇತ್ರ ಅಂತಂದ ಕೂಡಲೇ ನೀವು ಹೇಳುವಂಥ ಅವಧಿಯಲ್ಲಿ ನಮಗೆ ಸೌತ್ ಕೆನರಾ ಮಾತ್ರ ಗೊತ್ತಿರುವಂಥದ್ದು.
ಹ್ಞೂ ಹೌದೌದೌದು.
ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮತ್ತು ಯಾವ ಒಂದು ಜಿ ಜಿ ಹೌದು.
ಏನಿಲ್ಲ, ಮಣಿಪಾಲ, ಉಡುಪಿ, ಮಂಗಳೂರು ಅಷ್ಟಕ್ಕೆ ಸೀಮಿತ ಆಗಿತ್ತು ಅದು.
ಹ್ಞೂ
ಈ ಥರ ಮಾಡಿದ್ಮೇಲೆ ನಂಬಿಕೆ ಬಂತು, ಡಿಪಾಸಿಟ್ ಜಾಸ್ತಿ ಆಯಿತು, ನಮ್ಮ ನಿರೀಕ್ಷೆ ಮೀರಿ ಹೊಸ ಹೊಸ ಬ್ರ್ಯಾಂಚ್ ಮಾಡಿದ್ವಿ. ಮಧ್ಯದಲ್ಲಿ ಏನಾಯಿತು, ಎರಡು ತಾಲೂಕು ಆಚೆ ಹೋದ್ವು, ಅತ್ಯಂತ ಪ್ರಬಲ ತಾಲೂಕುಗಳು, ಸಬಲವಾಗಿರುವಂಥ ಆರ್ಥಿಕವಾಗಿ ನೀರಾವರಿ ಹೋದ್ಮೇಲೆ ಮತ್ತೆ ನಾವು ಬ್ರಾಂಚ್ಗಳನ್ನ ಜಾಸ್ತಿ ಮಾಡ್ಕೊಂಡ್ವಿ, ಚೆನ್ನಾಗಾಯಿತು.
ಹೌದು.
ಅಷ್ಟೊತ್ತಿಗೆ ನಾನು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರಾಗಿ ಹೋದೆ, ಒಂದು ಇಪ್ಪತ್ತು ವರ್ಷ ಡೈರೆಕ್ಟರ್ ಆಗಿದ್ದೆ. ಹೀಗೆ ನಮ್ಮ ರೈತರಿಗೆ ಆಮೇಲೆ ಬೆಳೆ ಸಾಲವನ್ನು ಹೊರತುಪಡಿಸಿ ಕಿಸಾನ್ ಕ್ರೆಡಿಟ್ ಸಾಲ ಶುರು ಮಾಡಿದ ಮೇಲೆ ರೈತರಿಗೆ ಏನೇನು ಸಾಲ ಬೇಕು ಎಲ್ಲ ಕೊಡೋಕ್ಕೆ ಶುರು ಮಾಡಿದ್ವಿ ನಾವು.
ರೈತರಿಗೆ ಏನೇನು ಸಾಲ ಬೇಕು ಅಂತಂದರೆ, ರೈತರು ಅಂತಂದ ಕೂಡಲೇ ನಮ್ಮಲ್ಲಿ ಸಾಮಾನ್ಯವಾಗಿ ಬರೀ ಒಂದೇ ಬೆಳೆ ಬೆಳೆಯೋದನ್ನು ನೋಡ್ಕೊಂಡು ಬರೋದಿಲ್ಲ ಮಂಜುನಾಥ್ ಗೌಡ್ರೆ.
ಹೌದು, ಅಲ್ಲ ಅದೇ ಅದನ್ನೇ ನಾವು ಎಲ್ಲ ಥರ ಸಾಲಗಳನ್ನು ಹ್ಞೂ
ಅದು ಇತ್ತೀಚಿನ ದಿನದಲ್ಲಿ ಹಲವಾರು ಬೆಳೆಗಳು ಆವಿಷ್ಕಾರಗಳು ಕೂಡ ಆಗ್ಬಿಟ್ಟಿವೆ. ಹೊಸ ಹೊಸ ಬೆಳೆಗಳು ಇನ್ಕ್ಲೂಡ್ ಕೂಡ ಆಗ್ತಾ ಇವೆ.
ಅಲ್ಲ ಆ ಥರಕ್ಕೆ ಮಾಡಿದ್ವಿ ನಾವು.
ಹ್ಞೂ
ಆ ಥರಕ್ಕೆ ನಾನು ಆಮೇಲೆ ನಬಾರ್ಡ್ನವ್ರು ವಿದೇಶಕ್ಕೆ ಕಳಿಸಿದ್ರು ನನ್ನ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಮೊದಲನೇ ಬಾರಿಗೆ ಫ್ರಾನ್ಸು, ಸ್ವಿಟ್ಜರ್ಲ್ಯಾಂಡು, ಹಾಗೆ ವಿಶೇಷವಾಗಿ ನಮ್ಮ ಪೋಲೆಂಡಿಗೆ.
ಹ್ಞೂ ಹೌದು, ವ್ಯವಸಾಯ.
ಅಲ್ಲಿ ಸಹಕಾರಿ ಚಳವಳಿ ಭಾಳ ದೊಡ್ಡ ಮಟ್ಟದಲ್ಲಿ ಭಾಳ ಚೆನ್ನಾಗಿ ಬೆಳೆದಿದೆ ಹಳ್ಳಿ ಮಟ್ಟದ ರೈತರುಗಳಿಗೆ.
ಹ್ಞೂ
ನೋಡ್ಕೊಂಡು ಬಂದಮೇಲೆ ರೈತರಿಗೆ ಎಲ್ಲ ಸಾಲಗಳು, ಅದು ನೀವು ಸಿರಿಕಲ್ಚರು, ಫ್ಲೋರಿಕಲ್ಚರು, ಗರಿ, ಹಾರ್ಟಿಕಲ್ಚರ್ ತೋಟ ನಾವು ಮಾಮೂಲಿ ಆ ತೋಟಕ್ಕೆ ಫಸ್ಟ್ ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ಪಿಕಾರ್ಡ್ ಬ್ಯಾಂಕ್ ಕೊಡ್ತಾಯಿದ್ರು, ಪಿ ಎಲ್ ಡಿ ಬ್ಯಾಂಕ್, ನಾವು ನಾವು ಶುರು ಮಾಡಿದ್ವಿ. ತೋಟ ಹಾಕೋದಕ್ಕೆ, ತೋಟ ನೀರಾವರಿಗೆ ಸ್ಪ್ರಿಂಕ್ಲರು, ಡ್ರಿಪ್ಪು ನಾವು ಮೊದಲು ಇಸ್ರೇಲ್ ಮಾದರಿ ತಂದ್ವಿ, ಸ್ಪ್ರಿಂಕ್ಲರು ಡ್ರಿಪ್ಗಳನ್ನು ಮಾಡಿದ್ವಿ, ಸುಧಾರಿತ ಬೇಸಾಯ ಎಲ್ಲವಕ್ಕೂ ಸಾಲ ಕೊಟ್ವಿ.
ಹ್ಞೂ ಹ್ಞೂ
ಇವತ್ತು ಯಾವ ಮಟ್ಟಕ್ಕಿದೆ ಅಂದರೆ, ನಾನು ಅವತ್ತು ಇವತ್ತು ಅವತ್ತು ಐದು ಸಾವಿರ ಕೊಡ್ತಾ ಇದ್ದಂಥವ್ರು ಒಬ್ಬ ರೈತರಿಗೆ ಇವತ್ತು ಅರವತ್ತು ಲಕ್ಷದವರೆಗೂ ಸಾಲ ಕೊಡ್ತೀವಿ ನಾವು. ಅವರ ಹಿಡು ಹಿಡುವಳಿ ಹ್ಞೂ ಹ್ಞೂ
ಅರವತ್ತು ಲಕ್ಷದವರೆಗೆ ಸಾಲವನ್ನು ತಗೊಳ್ಳೋದು ದೊಡ್ಡದಲ್ಲ ಮಂಜುನಾಥ್ ಗೌಡ, ಸಾಲ ತೀರಿಸುವಂತಹ ಕೆಪಾಸಿಟಿ ನಮ್ಮ ರೈತರಲ್ಲಿ ಬಂದಿದೆಯಲ್ಲ.
ಇಲ್ಲ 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 ಹೌದೌದು. ಯಾಕೆಂದರೆ ಅವತ್ತು ಒಂದೂವರೆ ಸಾವಿರ ಇತ್ತು ಅಡಿಕೆ ರೇಟು, ಇವತ್ತು ಐವತ್ತು ಸಾವಿರ ದಾಟಿದ್ವಿ ನಾವು.
ಹೌದು
ಅಡಿಕೆ ಇಳುವರಿನೂ ಚೆನ್ನಾಗಿದೆ. ಅವಾಗ ನಂಗೆ ಇಲ್ಲ, ಬೇಕಾದಷ್ಟು ಸುಧಾರಿತ ನಿರಿಗೆ ಇರಿಗೇಷನ್ ಬಂದಿದೆ, ಬೇಸಾಯ ಸುಧಾರಿತ ಬೇಸಾಯ ಬಂದಿದೆ, ಸಾವಯವ ಕೃಷಿ ಮಾಡ್ತಾರೆ, ಅಡಿಕೆನ ರೋಗದಿಂದ ಮುಕ್ತ ಮಾಡ್ತಾ ಇದ್ದಾರೆ.
ಹೌದು ಹಾಂ
ಬೇಕಾದಷ್ಟು ರೋಗಗಳಿದಾವೆ ಇವತ್ತು, ತಾಪತ್ರ ಇದೆ. ಆದರೂ ರೈತರ ಬೆಳವಣಿಗೆ ಇಂಟರ್ ಕ್ರಾಪ್ಗಳು, ಅದರಲ್ಲಿ ಅಡಿಕೆ ತೋಟದಲ್ಲಿ ಏಲಕ್ಕಿ ಬೆಳೀತಾರೆ, ಕಾಳು ಮೆಣಸು ಬೆಳೀತಾರೆ, ಕೋಕೋ ಬೆಳೀತಾರೆ, ಬಾಳೆ ಬೆಳೀತಾರೆ, ಹೀಗೆ ಹತ್ತು ಹಲವಾರು ಇಂಟರ್ ಚಕ್ಕೆ, ಲವಂಗ ಎಲ್ಲವನ್ನೂ ಬೆಳೀತಾರೆ.
ಹೌದು ಹೌದು ಹ್ಞೂ
ರೈತರಿಗೆ ಒಂದಷ್ಟು ಖರ್ಚು ವೆಚ್ಚಗಳು ಈ ಇಂಟರ್ ಕ್ರಾಪಲ್ಲೇ ಮುಗಿದು ಹೋಗುತ್ತೆ.
ಹೌದು ಹೌದು
ರೈತರು ಕೂಡ ಚೆನ್ನಾಗಿದ್ದಾರೆ, ಮರುಪಾವತಿ ಕೂಡ ತುಂಬ ಚೆನ್ನಾಗಿದೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಅಷ್ಟು ಮರುಪಾವತಿ ಇದೆ ನಮಗೆ. ಇನ್ನು ನೀವು ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೈತರಿಗೆ ನಾವು ಈ ಜಿಲ್ಲೆಯಲ್ಲಿ ಬೆಳೆ ಸಾಲ ಕೊಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಬೆಳೆ ಸಾಲ ಮಧ್ಯಮಾವಧಿ ಬಿಟ್ಟು ನೀವು ಇರಿಗೇಷನ್ಗೆ, ನೀವು ಡೈರಿಗೆ, ಬೇರೆ ಬೇರೆ ನೀವು ಡಾ ಏನು ಪೌಲ್ಟ್ರಿ ಅಥವಾ ನೀವು ಫಿಶರಿ ಎಲ್ಲವೂ ಎಲ್ಲ ಥರದ ರೈತರು ಏನು ಕೇಳ್ತಾರೋ ಅವರಿಗೆ ವೆಹಿಕಲ್ಗಳಾಗ್ಬೋದು, ಮನೆ ಕಟ್ಟೋಕ್ಕಾಗ್ಬೋದು, ಎಲ್ಲ ಸಾಲಗಳು ಕೊಡೋದ್ರಿಂದ ನಮ್ಮ ಬೇರೆ ಬೇರೆ ಸಾಲಗಳ ವ್ಯಾಪ್ತಿ ಕೂಡ ಜಾಸ್ತಿ ಆಗಿದೆ. ಕಮರ್ಷಿಯಲ್ ಆಗು ಮಾಡ್ಬೇಕು ನಾವು, ಯಾಕೆಂದರೆ ಬೆಳೆ ಸಾಲ ನಿಮ್ಗೆ ಗೊತ್ತಿದೆ, ಬೆಳೆ ಸಾಲ ನಾವು ಜೀರೋ ಪರ್ಸೆಂಟಿಗೆ ಕೊಡೋದು.
ಹೌದು ಹೌದು ಹ್ಞೂ
ಸರ್ಕಾರ ನಾವು ತಂದು ಎಂಟೂವರೆಗೆ ನಬಾರ್ಡಿಂದ ದುಡ್ಡು ತಂದು ಜೀರೋ ಪರ್ಸೆಂಟಿಗೆ ಕೊಡ್ತೀವಿ. ಸರ್ಕಾರ ಕೊಡೋದು ವರ್ಷ ಎರಡು ವರ್ಷ ಬಿಟ್ಟು ಆ ನಷ್ಟವನ್ನು ಸರಿದೂಗಿಸ್ಬೇಕು ಅಂದರೆ ನಾವು ವಾಣಿಜ್ಯ ವ್ಯವಹಾರ ಕೂಡ ಕಮರ್ಷಿಯಲ್ ಕೂಡ ನೀವು ಕ ವಾಣಿಜ್ಯ ಮಳಿಗೆಗಳನ್ನ ಕಟ್ಟೋದಕ್ಕಾಗಲಿ, ಅವರು ನೀವು ಲೇಔಟ್ಗಳ ಡೆವಲಪ್ಮೆಂಟಿಗಾಗಲಿ, ಮನೆ ಕಟ್ಟೋರಿಗೆ, ಸೈಟ್ ಪರ್ಚೇಸಿಗೆ, ಮನೆ ಕೊಳ್ಳೋರಿಗೆ, ಈ ಥರ ಎಲ್ಲ ಥರದ ಸಾಲ ಓಡಿಗಳು ಕೊಡುವಂಥದ್ದು ಎಲ್ಲವೂ ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ ನಾವು.
ಹಾಂ ವಾಣಿಜ್ಯ ಒಂದು ಬ್ಯಾಂಕಿಂಗ್ ವ್ಯವಹಾರಗಳನ್ನು ಕೂಡ ಮಾಡಲೇಬೇಕಾಗತ್ತೆ. ಹ್ಞೂ
ಅದರಿಂದ ಈಗ ಡಿ ಸಿ ಸಿ ಬ್ಯಾಂಕು ರೈತರಿಗೆ ಏನು ಆದ್ಯತೆ ಕೊಡ್ಬೋದು, ಬೇರೆ ಕಡೆ ಹೋಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸಾಲ ಹೇಳಿದ್ರೆ ಮೊದಲು ಐದು ಸಾವಿರದಲ್ಲಿ ದೊಡ್ಡ ಸಾಲ, ನೀವು ಐನೂರು ದೊಡ್ಡ ದೊಡ್ಡ ರೈತರು ಅಂದರು ಸಾವಿರ ರೂಪಾಯಿ ತಗೊಂಡವರು ಇದ್ದರು ಅವಾಗ, ಅದು ಐದು ಸಾವಿರ ದೊಡ್ಡ ರೈತ ತಗೊಂಡಿದ್ದು.
ಹಾಂ ಹಾಂ ಹಾಂ
ಇವತ್ತು ನಿಮಗೆ ಹೇಳಿದ ಅರವತ್ತು ಲಕ್ಷಕ್ಕೆ ಮುಟ್ಟಿದ್ದೀವಿ ಅಂದರೆ ಈ ಇಪ್ಪತ್ತೈದು ವರ್ಷದ ಅವಧಿ, ಮೂವತ್ತು ವರ್ಷದ ಅವಧಿಯಲ್ಲಿ ಎಷ್ಟು ಅಗಾಧವಾಗಿ ಡಿ ಸಿ ಸಿ ಬ್ಯಾಂಕ್ ಬೆಳೆದಿದೆ.
ಹಾಗಿದ್ರೆ ಈಗ ಇಪ್ಪತ್ತೈದು ಕೋಟಿಯಿಂದ ಎಷ್ಟು ಕೋಟಿಯ ಟರ್ನ್ ಓವರ್ ತಗೊಂಬಂದ್ರಿ ಮನೆ
ಈಗ ಸುಮಾರು ಐದರಿಂದ ಆರು ಸಾವಿರ ಕೋಟಿ ನಮ್ಮದು ಟರ್ನ್ ಓವರ್ ಇದೆ, ನಮ್ಮದು ಜಾಸ್ತಿ ಇದೆ, ಐದರಿಂದ ಆರು ಸಾವಿರ ಕೋಟಿ ಟರ್ನ್ ಓವರ್ ಆಗುತ್ತೆ ನಮ್ಮದು.
ಹ್ಞೂ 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 ಹ್ಞೂ
ಸುಮಾರು ನಾಲ್ಕರಿಂದ ಐದು ಲಕ್ಷ ಸದಸ್ಯರಿದ್ದಾರೆ ನಮ್ಮ ಜೊತೆಗೆ, ನಮ್ಮ ಕಸ್ಟಮರ್ಸ್, ಗ್ರಾಹಕರು, ನಮ್ಮ ನೇರವಾಗಿ ವ್ಯವಹಾರ ಮಾಡೋರು.
ಹ್ಞೂ ಬರೀ ಶಿವಮೊಗ್ಗ ಜಿಲ್ಲೆಯ ಒಂದರಲ್ಲೇನೆ, ಯಾಕಂದರೆ ನಿಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮೂವತ್ತೊಂದು ಬ್ರ್ಯಾಂಚು ಇರಬೇಕು ಅಂತ ಅಂದ್ಕೊಂಡೆ.
ಒಂದರ ಒಂದರಲ್ಲ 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 ಅಲ್ಲಿ ಈಗ ಆಗಿದೆ. ಈಗ ಮತ್ತೆ ಐದು ಪರ್ಮಿಷನ್ ಬಂದಿದೆ, ಮೂವತ್ತಾರು ಆಗುತ್ತೆ.
ಹಾಂ ಹಾಂ ಹ್ಞೂ
ಇನ್ನೆರಡು ವರ್ಷದಲ್ಲಿ ಐವತ್ತು ಐವತ್ತಕ್ಕೆ ಮಾಡಿದ್ರೆ ನಮ್ಮದು ನಮ್ಮ ಸಂಪೂರ್ಣ ನಾವೆಲ್ಲ ಏರಿಯಾ ಕವರ್ ಮಾಡ್ದಂಗೆ.
ಹ್ಞೂ ಅದನ್ನು ಐವತ್ತು ಮಾಡ್ತೀರಿ.
ನಮಗೆ ರಿಸರ್ವ್ ಬ್ಯಾಂಕ್ನವ್ರಿಗೆ ಕಳಿಸ್ಬಿಟ್ಟಿದ್ದೀವಿ ನಾವು, ಐವತ್ತು ಬ್ರಾಂಚಿಗೆ ಪರ್ಮಿಷನಿಗೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಅವ್ರು ಕ್ಲಿಯರ್ ಮಾಡಿಬಿಟ್ರೆ ಐವತ್ತು ಬ್ರಾಂಚು ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಅದು ಆಗ್ತದೆ.
ಅಂದರೆ ತಾಲೂಕಾ ಮಟ್ಟದಿಂದ ಹೋಬಳಿ ಮಟ್ಟಕ್ಕೆ ಹೊರಟೋದ್ರಿ ಆದ್ರೆ ತಾವು.
ಹೋಬಳಿ ಇನ್ನೂ ಗ ಪಂಚಾಯತಿ ಮಟ್ಟಕ್ಕೂ ಹೋಗಿದ್ದೀವಿ ನಾವು.
ಹ್ಞೂ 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 ಹೌದು.
ಉದಾಹರಣೆ ಭದ್ರಾವತಿಲಿದೆ ನಿಮ್ಗೆ, ಭದ್ರಾವತಿ ಪಕ್ಕದಲ್ಲಿ ಬಾರಂದೂರು ಅಂತ ಇದೆ. ಎಷ್ಟು ದೂರ ಇದೆ?
ಹಾಂ, ಪಂಚಾಯತಿ ಹಾಂ ಹೌದು ಹಾಂ ಹ್ಞೂ
ಒಂದು ನಾಲ್ಕೈದು ಕಿಲೋಮೀಟರ್. ಅಲ್ಲಿಗೂ ಮೊನ್ನೆ ಮಂಜೂರಾಗಿದೆ ಒಂದು. ಆ ಥರ ಮೊನ್ನೆ ಇಲ್ಲಿ ನಮ್ಮ ಭದ್ರಾವತಿಯಿಂದ ನಾವು ಹೋಗಿ ನಮ್ಮ ಪಕ್ಕದಲ್ಲೇ ನಮ್ಮ ಬ ಇದು ಚನ್ನಗಿರಿಗೆ ಹೋಗೋ ರೋಡಲ್ಲಿ ಹೊಳೆಯವನೂರು ದಾಟಿದ ಕೂಡಲೇ ನಮ್ಮ ಅಲ್ಲಿಗೊಂದು ಬ್ರಾಂಚನ್ನು ನಾವು ಕಲ್ಯಾಣ ಅಂತೇಳಿ ಅಲ್ಲಿ ಒಂದು ಬ್ರಾಂಚ್ ಮೊನ್ನೆ ಓಪನ್ ಮಾಡಿದ್ವಿ.
ಹ್ಮ್
ಕಳೆದ ತಿಂಗಳು ಮೊನ್ನೆ ಐದು ಮೂರು ಬ್ರಾಂಚ್ ಓಪನ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಕಲ್ಯಾಣ ಒಂದು, ಶಿಕಾರಿಪುರದ ಸುಣ್ಣದ ಕೊಪ್ಪ ಅಂತ, ಜಡೆ ಅಂತೇಳಿ ಸೊರಬ, ಈಗ ಐದು ಬ್ರಾಂಚ್ ಬಂದಿದೆ ಈಗ ನಿಮ್ಮ ಬಾರಂದೂರು ಮತ್ತು ನಮ್ಮ ತೀರ್ಥಹಳ್ಳಿಗೆ ಟೌನಿಗೆ ಇನ್ನೊಂದು ಎಕ್ಸ್ಕ್ಲೂಸಿವ್ ಬರೀ ರೈತರಿಗಾಗಿ ಸಾಗರದ ತ್ಯಾಗರ್ತಿ ಅಂತೇಳಿ, ಹೀಗೆ ಐದು ಬ್ರಾಂಚ್ಗಳು ನಮಗೆ ಮತ್ತೆ ಬಂದಿದ್ದಾವೆ.
ಹ್ಮ್ ಹ್ಮ್
ಒಟ್ಟು ಈ ಐವತ್ತು ಬ್ರಾಂಚ್ ಇನ್ನು ಎರಡು ವರ್ಷದಲ್ಲಿ ಮಾಡ್ತೀವಿ ನಾವು. ಅಂದರೆ
ಒಂದು ಮಂಜುನಾಥ್ ಗೌಡ್ರೆ, ಸಾಮಾನ್ಯವಾಗಿ ಸರ್ಕಾರಿ ಉದ್ಯೋಗಕ್ಕೆ ಸೇರಿದವನು ಮೂವತ್ತರಿಂದ ಮೂವತ್ತೈದು ವರ್ಷಗಳ ಕಾಲ ಸೇವೆ ಮಾಡಿ ನಿವೃತ್ತಿ ಹೊಂದುವಂಥದ್ದು ಒಂದು ಪರಿಪಾಠ.
ಹ್ಞೂ
ಆದರೆ ನಿಮ್ಮ ಕೇಸ್ನಲ್ಲಿ ಭಾಳ ವಿಚಿತ್ರ ಅಂತ ಅನಿಸುತ್ತೆ. ಅಧ್ಯಕ್ಷ ಪದವಿಯಲ್ಲೇ ತಾವು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಇದ್ದೀರಲ್ಲ, ಇದು ಏನು ಮ್ಯಾಜಿಕ್ ಇದು?
ಅಲ್ಲ, ಮ್ಯಾಜಿಕ್ ಏನೂ ಇಲ್ಲ, ಕೆಲಸ ಮಾಡೋದೇ ಮ್ಯಾಜಿಕ್ ನಮ್ಮದು. ಮ್ಯಾಜಿಕ್ ಇಲ್ಲ. ನನಗೇನಾಯಿತು, ಇದೊಂದು ನಮ್ಮ ಏನು ನಮ್ಮ ಸಾರ್ವಜನಿಕ ಬದುಕನ್ನು ಕೂಡ ವಿಸ್ತಾರ ಮಾಡ್ತಾ ಹೋಯ್ತು. ನಾನು ಇಲ್ಲೇ ಆದಮೇಲೆ ಕಳೆದ ಎರಡು ಸಾವಿರದ ಹತ್ತರಲ್ಲಿ ನಾನು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆದೆ. ಅಪೆಕ್ಸ್ ಬ್ಯಾಂಕ್ ಸುಮಾರು ಎರಡು ಸಾವಿರದ ಹದಿನೈದು ಜೂನ್ವರೆಗೂ ಐದೂವರೆ ವರ್ಷ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ. ಅದೇ ಅವಧಿಯಲ್ಲಿ ರಾಷ್ಟ್ರೀಯ ಅಪೆಕ್ಸ್ ಬ್ಯಾಂಕ್ ಮಹಾಮಂಡಲ ಇದೆ, ನಾಪ್ಸ್ಕಾಪ್ ಅಂತ, ರಾಷ್ಟ್ರೀಯ National Federation for Apex State Cooperative Bank ಅಂತೇಳಿ, ಅಲ್ಲಿ ಉಪಾಧ್ಯಕ್ಷ ಆಗಿ ಕೆಲಸ ಮಾಡಿದೆ. I C A ಅಂತೇಳಿ ಇಂಟರ್ನ್ಯಾಷನಲ್ ಕೋಆಪರೇಟಿವ್ ಅಲಯನ್ಸ್, ಅದ್ರ ಮೂಲಕ ಇಂಟರ್ನ್ಯಾಷನಲ್ ಕೋಆಪರೇಟಿವ್ ಅಲಯನ್ಸ್ ಅಂತೇಳಿ ಅಲ್ಲೂ ಕೂಡ ಒಂದು ಐದು ವರ್ಷ ಕೆಲಸ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹೀಗೆ ಇಲ್ಲಿಂದ ಅಲ್ಲಿಗೆ ನಮಗೆ ಎಕ್ಸ್ಪೋಜರ್ ಸಿಕ್ತು. ಒಳ್ಳೊಳ್ಳೆ ಸಹಕಾರಿಗಳು ಕೂಡ ನಮ್ಮ ಜೊತೆಗೆ ಸಿಕ್ಕಿ ಚರ್ಚೆ ಮಾಡುವಂಥದ್ದಾಯಿತು. ಹೀಗೆ ನಾವು ನಮ್ಮ ಕ್ಷೇತ್ರ ಕೂಡ ವ್ಯಾಪ್ತಿ ಆಯಿತು. ಬ್ಯಾಂಕನ್ನು ಕೂಡ ಆ ಥರ ನಾನು ಸುಮಾರು ಹೆಚ್ಚು ಕಡಿಮೆ ಇದಕ್ಕಾಗಿ ಈ ನಮ್ಮ ಡಿ ಸಿ ಬ್ಯಾಂಕಿನ ಡೆವಲಪ್ಮೆಂಟ್ ಮಾಡೋಕ್ಕಾಗಿ ಎಂಬತ್ತ್ಮೂರು ದೇಶ ನಾನು ಓಡಾಡಿದ್ದೀನಿ ಪ್ರಪಂಚದ.
ಹ್ಮ್ ಏನು ಬಹಳ ಹಾಗೆ ಸುಮಾರು ಆಲ್ಮೋಸ್ಟ್ ಆಲ್ ಜಗತ್ತಿನಲ್ಲಿರುವಂಥ ಎಲ್ಲ ದೇಶಗಳನ್ನ ಸುತ್ತಾಕ್ಬಿಟ್ಟಿದ್ದೀರಿ.
ಹಾಂ, ಎಂಬತ್ತು ಅಗ್ರಿಕಲ್ಚರ್ ಎಲ್ಲೆಲ್ಲಿ ಮೇಜರ್ ಇದೆ ಎಂಬತ್ತ್ಮೂರು ದೇಶ ನೋಡುವಂಥ ಅವಕಾಶ ಇದೆ. ಅದರಿಂದ ಇದು ನನ್ನ ಬೆಳೆಸಿದೆ, ನಾವು ಅದನ್ನು ಬೆಳೆಸುವಂಥದ್ದು.
ಈಗ ಇಷ್ಟೆಲ್ಲ ದೇಶ ನೋಡಿದವರ ತಮ್ಮ ಪ್ರಾರಂಭಿಕ ಜೀವನ ಹೇಗಿತ್ತು ಅಂತ ನಮ್ಮ ಕೇಳುಗರಿಗೆ ಹೇಳ್ಬೋಣ ಮಂಜುನಾಥ್ ಗೌಡ್ರೆ.
ಇಲ್ಲ, ನಾನೊಬ್ಬ ಪ್ರ ಬೇಸಿಕಲಿ ನಾನೊಬ್ಬ ರೈತ.
ಹ್ಮ್
ನಾನು ಅದಕ್ಕೆ ಹೇಳಿದ್ದು ನಿಮಗೆ, ನನಗೆ ಯಾಕೆ ಇದು ಇಷ್ಟ ಆಗ್ತದೆ ಅಂದರೆ, ನಾನು ನಾನೊಬ್ಬ ಸೊಸೈಟಿ ಪ್ರಾರಂಭದಲ್ಲಿ ನಮ್ಮ ಒಂದು ಸೊಸೈಟಿ ಅಂದರೆ ನಮ್ಮ ಸರಿ ಭಾಳ ದೊಡ್ಡ ಸೊಸೈಟಿ ಅದು.
ಹ್ಮ್
ಸಾಲ ಎಷ್ಟು ಕೊಡ್ತಿದ್ರು ಅಂದರೆ ನೀವು ಅವತ್ತು ಎರಡೂವರೆ ಲಕ್ಷ ಸಾಲ ಕೊಡೋದು ಇಡೀ ಸೊಸೈಟಿಗೆ.
ಹ್ಮ್
ಭಾಳ ದೊಡ್ಡ ಸಾ ರೈತ ಸಾಲ ಪಡೆದು ನಾನೇ ಒಬ್ಬ ಐದು ಸಾವಿರ ರೂಪಾಯಿ
ಐದು ಸಾವಿರ ರೂಪಾಯಿ ಆ ಕಾಲದಲ್ಲೇ ತಗೊಂಡ್ಬಿಟ್ರಿ.
ಆವಾಗ ಅದು ನಮಗೆ ಸಾಕಾಗ್ತಿರಲಿಲ್ಲ.
ಹ್ಮ್
ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಬೇಕಾಗಿತ್ತು ನಮಗೆ.
ಹ್ಮ್
ನಮ್ಮ ಬೇಡಿಕೆಗೆ ಅನುಗುಣವಾಗಿ ಸಾಲ ಕೊಡದೇ ಇರೋ ಸ್ಥಿತಿ ಅವತ್ತು ಈ ಸಹಕಾರಿ ಕ್ಷೇತ್ರದಲ್ಲಿತ್ತು. ಇವ ಅದು ನೋಡ್ಕೊಂಡು ಇಲ್ಲ ಇಲ್ಲ ಇದು ಆಗಬಾರ್ದು ರೈತನಿಗೆ. ರೈತ ಮತ್ತು ಖಾಸಗಿ ವರ್ತಕರ ಹತ್ರ ಹೋಗೋದು, ಖಾಸಗಿ ಲೇವಾದೇವಿಗಾರ ಹತ್ರ ಹೋಗೋದು, ಪ್ರೈವೇಟು ನೀವು ಮನಿ ಲೆಂಡರ್ಸ್ ಹತ್ರ ಹೋದರೆ ಮತ್ತು ಅದು ಇದು ಆಗದು.
ಹಾಂ ಇದು ಹಾಂ
ಇದನ್ನೆಲ್ಲ ಕಣ್ಣಾರೆ ನೋಡಿದೆ ನಾನು.
ಬಡ್ಡಿ ಚಕ್ರ ಬಡ್ಡಿಯಿಂದ ಜೀವನವನ್ನು ಕಳ್ಕೊಂಡಂಥ ಉದಾಹರಣೆಗಳು ಸಾಕಷ್ಟಿವೆ ರೈತರದ್ದು.
ಇಲ್ಲ ಇಲ್ಲ, ನಮ್ಮ ಮಲೆನಾಡಲ್ಲಿ ಹೇಳ್ತೀವಿ ಹುಲಿ ಭತ್ತ ಅಂತ. ಹುಲಿ ಭತ್ತ ಅಂದರೆ ನೀವು ಜುಲೈ ಆಗಸ್ಟ್ ತಿಂಗಳಲ್ಲಿ ಒಂದು ಕ್ವಿಂಟಲ್ ಭತ್ತ ನೀವು ಸಾಲ ಕೊಟ್ಟರೆ ಡಿಸೆಂಬರಲ್ಲಿ ಎರಡು ಕ್ವಿಂಟಲ್ ಕೊಡ್ಬೇಕು ನೀವು. ಅಂದರೆ ಎಷ್ಟು ಪರ್ಸೆಂಟ್ ಬಡ್ಡಿ ಹೇಳಿ?
ಹಾಂ, ವಾಪಸ್ಸು.
ಒಂದು ಇಪ್ಪತ್ತೈದು ಪರ್ಸೆಂಟ್ ಬಡ್ಡಿ.
ಹೌದು, ಹಂಡ್ರೆಡ್ ಪರ್ಸೆಂಟೇ ಆಗೋಯ್ತಲ್ಲ.
ಅವೆಲ್ಲ ನೋಡಿದ್ದೀವಿ ನಾವು.
ಹಾಂ.
ಅದಾಗಬಾರ್ದು, ರೈತ ತನ್ನ ಕಾಲ ಮೇಲೆ ನಿಲ್ಲಬೇಕು ಅನ್ನೋ ಉದ್ದೇಶದಿಂದ ಇದೊಂಥರ ನನಗೆ ಇಷ್ಟ ಆಗ್ತಾ ಬಂತು.
ತಮಗೆ ಹಾಗಿದ್ರೆ ಬಾಲ್ಯದಲ್ಲಿ ತಮ್ಮ ತಂದೆಯವರು ಕೂಡ ಇದಕ್ಕೇನಾದರೂ ಪ್ರೋತ್ಸಾಹ ಕೊಡ್ತಾ ಇದ್ರ?
ಇಲ್ಲ ಇಲ್ಲ, ಅವ್ರು ಯಾರೂ ಸಂಬಂಧ ಇಲ್ಲ.
ಹ್ಮ್
ನಾನು ಡಿಗ್ರಿ ಆದ ಕೂಡಲೇ ಬಂದವನು. ನಾನು ಊರಿನಲ್ಲೇ ಸೇರಿ ನೀವು ಅಧ್ಯಕ್ಷ ಆಗಬೇಕು ಅಂತ ಒತ್ತಾಯ ಮಾಡ್ಕೊಂಡು ಕೂರಿಸಿದ್ರು ಸಿರಿಗೆರೆ ವ್ಯವಸಾಯ ಸಹಕಾರ ಸಂಘಕ್ಕೆ.
ಹ್ಮ್
ಸಂಘ ಮುಳುಗ್ತಾ ಇದೆ, ನೀವು ಮಾಡಬೇಕು. ಅಲ್ಲಿಂದ ಪ್ರಾರಂಭ ಮಾಡಿದ್ದು ನಾನು. ಡಿ ಸಿ ಸಿ ಬ್ಯಾಂಕಿಗೆ ಕೂಡ ನನಗೆ ಇಷ್ಟ ಇರಲಿಲ್ಲ. ಜೆ ಎಚ್ ಪಟೇಲ್ರ ಒತ್ತಾಯದಿಂದಾಗಿ ಡಿ ಸಿ ಬ್ಯಾಂಕಲ್ಲಿ ಅಧ್ಯಕ್ಷ ಆಗಿದ್ದು ನಾನು.
ಹ್ಮ್
ಹಿಂಗೆ ಇವನ್ ಅಪೇಕ್ಷ ಇತ್ತು ಇತ್ತು ನಾನು ಪೊಲಿಟಿಕಲಿ ಬ್ಯಾಕ್ಗ್ರೌಂಡ್ ಇತ್ತು ಬಿಟ್ಟರೆ, ಈವನ್ ಅಪೆಕ್ಸ್ ಬ್ಯಾಂಕ್ ಕೂಡ ಆಸೆ ಇತ್ತು ಬಿಟ್ಟರೆ, ಅದು ಮಾನ್ಯ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಾಗ ನಾನು ಅಲ್ಲಿ ಅವರೇ ಒತ್ತಾಯ ಮಾಡಿ ನಿಂತು ಅದನ್ನು ಅಧ್ಯಕ್ಷ ಮಾಡಿದ್ರು.
ಅಂದ್ರೆ ಆಸಕ್ತಿ ಇತ್ತ ತಮಗೆ? ಹ್ಮ್ ಹ್ಮ್
ಹೀಗೆ ಹಂತ ಹಂತವಾಗಿ ಒಂದಷ್ಟು ನಾಯಕರುಗಳು, ರಾಮಕೃಷ್ಣ ಹೆಗಡೆಯವರು ನಾನು ಮೊದಲು ಅಧ್ಯಕ್ಷ ಆದಾಗ ಅವರು ಸಹಕಾರ ಇತ್ತು.
ಹ್ಮ್
ಹೀಗೆ ಬೇಕಾದಷ್ಟು ಜನ ಅವೆಲ್ಲ ಮಾಡಿದರು. ಇವತ್ತಿಗೂ ನಾನು ಹೇಳೋವಂಥದ್ದು, ಸಹಕಾರಿ ಕ್ಷೇತ್ರದಲ್ಲಿ, ಸಹಕಾರಿ ಕ್ಷೇತ್ರ ಸರ್ಕಾರದ ಕ್ಷೇತ್ರ ಅಲ್ಲ, it's it's a it's a people's movement.
ಹೌದು
ಅದು ಸಹಕಾರಿ ಚಳುವಳಿ, ಜನರ ಚಳುವಳಿ ಅದು.
ಹೌದು ಹೌದು.
ಅದು ಸರ್ಕಾರಿ ಚಳುವಳಿ ಅಲ್ಲ. ಸರ್ಕಾರಗಳು ಅದನ್ನು ಬೆಳೆಯೋಕ್ಕೆ ಬಿಟ್ಟರೆ, ಅದರಷ್ಟಕ್ಕೆ ಅದನ್ನು ಬಿಟ್ಟುಬಿಟ್ರೆ ಅದು ಹುಲಸಾಗಿ ಬೆಳೀತದೆ. ಅದು ಸರ್ಕಾರ ಹಾಂ ನಮಗೇನು ಸಹಾಯ ಬೇಡ.
ಇಂಟರ್ಫಿಯರ್ ಆಗದೆ ಇದ್ರೆ ಸಾಕು.
ನಾವು ಇವತ್ತಿಗೂ ನಾವೇನು ಸಾಲ ಕೊಡ್ತೀವಿ, ಇಷ್ಟು ಸಾಲ ಕೊಟ್ಟಿದ್ದೀವಿ ನಾವು.
ಹ್ಮ್
ಬೆಳೆ ಸಾಲ ನಮ್ಮಷ್ಟು ಜಿಲ್ಲೆ ಈ ರಾಜ್ಯದಲ್ಲಿ ಯಾರು ಕೊಟ್ಟೆ ಸಾವಿರದ ಇನ್ನೂರು ಕೋಟಿ ದಾಟಿದ್ವಿ ನಾವು.
ಹ್ಮ್ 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 ಹ್ಮ್
ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ರೈತರಿಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನೀವು ಒಂದು ಲೆಕ್ಕ ಹಾಕಿ, ಅವ್ರು ಕೇಳಿದಷ್ಟು ಕೊಡೋಕ್ಕಾಗದೇ ಇರ್ಬೋದು ನಮಗೆ.
ಹ್ಮ್ ಹ್ಮ್
ಅದು ಇರೋದು ಒಂದು ಲಕ್ಷದ ಐವತ್ತು ಸಾವಿರ ಅಥವಾ ಒಂದು ಲಕ್ಷದ ಐವತ್ತೈದು ಸಾವಿರ ಎಲಿಜಿಬಲ್ ಫಾರ್ಮರ್ಸ್.
ಹ್ಮ್
ಅಂದರೆ ಯಾರು ನೀವು ಅಧಿಕೃತ ದಾಖಲೆಗಳನ್ನು ಪಾಣಿ ಖಾತೆ ಹೊಂದಿದ್ದಾರೆ ಅವ್ರು ಇರುವಂಥದ್ದು ಒಂದು ಲಕ್ಷದ ಐವತ್ತರಿಂದ ಒಂದು ಲಕ್ಷದ ಐವತ್ತೈದು ಸಾವಿರ ರೈತರು ಇರ್ಬೋದು.
ಹ್ಮ್ ಹ್ಮ್
ಒಂದು ಗುಂಟೆ ಎರಡು ಗುಂಟೆ ಇರ್ಬೋದು, ಐವತ್ತು ಎಕರೆ ನೂರು ಎಕರೆನೂ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ.
ಹ್ಮ್ ಆದರೆ ಅದಕ್ಕೆ ಲಿಮಿಟ್ ಮಾತ್ರ ಅಷ್ಟೇ ಇರುತ್ತೆ.
ಹಾಂ, ನಮ್ಮ ಉದ್ದೇಶ ನಮ್ಮ ಉದ್ದೇಶ ಮೂಲ ಉದ್ದೇಶ ಯಾರಿಗೆ ದೊಡ್ಡ ರೈತರಿಗೆ ಅಲ್ಲಿ ಸಾಲ ಸಿಗುತ್ತೆ ಕಮರ್ಷಿಯಲ್ಲಿ, ಅವ್ರಿಗೆ ಸಿಕ್ಕದೇ ಇದ್ದವ್ರಿಗೆ ಇಲ್ಲಿ ಕೊಡಬೇಕು ಅಂತ.
ಹ್ಮ್ ಹ್ಮ್
ಎಮ್ಮ ಸಣ್ಣ ರೈತರು, ಮಧ್ಯಮ ರೈತರು ಅಥವಾ ಅತಿ ಸಣ್ಣ ರೈತರಿಗೆ ಇಲ್ಲಿ ಸಾಲ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಈಗ ನಾವು ಬಡ್ಡಿ ರಹಿತ ಅಥವಾ ಕಡಿಮೆ ಬಡ್ಡಿ ಬಂದ ಮೇಲೆ ಎಲ್ಲ ದೊಡ್ಡ ರೈತರುಗಳು ಇಲ್ಲಿ ಬಂದರು.
ಸಮಾನತೆ ಸಹಬಾಳ್ವೆ ಆದರ್ಶ ತಮ್ಮದೊಂದು ಮುಖ್ಯ ಧ್ಯೇಯ ಆಗಿತ್ತು ಹಾಗಿದ್ರೆ.
ಹೌದೌದೌದೌದು, ಸಮಾನತೆನೇ, ಸಮಾನತೆ ಸಹಬಾಳ್ವೆ, ಅದು ಮೂಲ ಮಂತ್ರ ನಮ್ಮದು, ಬೇರೆ ಏನಿಲ್ಲ.
ಹ್ಮ್ ಹ್ಮ್. ಹೌದು
ಒಬ್ರಿಗೆ ನನಗೆ ನೀವಾದರೆ ನಿಮಗೆ ನಾವು ಅಂತ ಆ ಥರದಲ್ಲಿ ಕೋಪರೇಟಿವ್.
ಹೌದು. ಆಮೇಲೆ ಕೋಆಪರೇಟಿವ್ ಮೂವ್ಮೆಂಟ್ನಲ್ಲಿ ಮುಖ್ಯವಾದಂಥ ಉದ್ದೇಶ ಕೂಡ ಅದೇನೆ, ಸಹಕಾರದ ತತ್ವವೂ ಕೂಡ ಅದೇ.
ಅದೇ ಅದೇ
ಆಮೇಲೆ ಶಿವಮೊಗ್ಗ ಅದರಲ್ಲಿ ಎಸ್ಪೆಷಲಿ ಮಲೆನಾಡಿನ ಶಿವಮೊಗ್ಗ ಅಂತ ಸಹಕಾರಿ ತತ್ವದ ಆಧಾರದಲ್ಲೇ ಬೆಳೆದು ಬಂದಂಥ ಒಂದು ಕ್ಷೇತ್ರವೂ ಕೂಡ ಹೌದು.
ಹೌದು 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 ಹೌದು.
ಆ, ಹಾಗಿದ್ದಾಗ ತಮ್ಮ ಆರಂಭಿಕ ಜೀವನದಲ್ಲಿ ಈ ಓದಿಗೆ ಏನಾದರೂ ತೊಂದರೆ ಆಗಿತ್ತಾ ಮಂಜುನಾಥಗೌಡ್ರ?
ಇಲ್ಲ ಇಲ್ಲ ಏನಿಲ್ಲ. ನಾನು ಪುಸ್ತಕ ಓದ್ದಾನೆ ಅಲ್ಲ, ಅದು ಡಿಗ್ರಿವರೆಗೂ ಎಲ್ಲೂ ಕೂಡ ಫೇಲ್ ಆಗಿಲ್ಲ ನಾನು.
ಹ್ಮ್ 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 ಪುಸ್ತಕ ಓದದೆ ಹೇಗೆ ಪಾಸಾದ್ರಿ ಆಗಿದ್ರೆ?
ಪುಸ್ತಕ ನೋ ನೋ ನೋಟ್ ಲೆಕ್ಚರ್ ಹೇಳಬೇಕು, ಮೇಷ್ಟ್ರು ಹೇಳ್ಬೇಕು, ಬರೆಯೋದು ನಾನು.
ಹ್ಮ್
ನೋಟ್ ಕೂಡ ಬರಿತಿರ್ಲಿಲ್ಲ ನಾನು. ಆಮೇಲೆ ಎಮ್ ಎ ಆಯಿತು, ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡಿದೆ ಮೈಸೂರಲ್ಲಿ.
ಹ್ಮ್
ಆದ ಕೂಡಲೇ ರಾಜಕೀಯ ಜೆ ಎಚ್ ಪಟೇಲರ ಸಂಪರ್ಕ ನನಗೆ.
ಹ್ಮ್
ಜೆ ಎಚ್ ಪಟೇಲರ ಸಂಪರ್ಕದಲ್ಲಿ ಬಂದಂಥ ನಾನು. ಜೆ ಪಿ ಜಯಪ್ರಕಾಶ್ ನಾರಾಯಣ್ ಅವರ ಹಾಂ ಬಂದವರು ತೀರ್ಥಹಳ್ಳಿಗೆ ಭಾಳ ಹತ್ತಿರದಲ್ಲಿ ಅವರು ಸಂಪರ್ಕ, ಗೋಪಾಲಗೌಡರು ಅಥವಾ ನಮ್ಮ ತಂದೆ ಹಿಂದೆ ಇಂಥವರಿಗೆಲ್ಲ ಹತ್ತಿರದಲ್ಲಿ ಸಂಪರ್ಕದಲ್ಲಿದ್ದವರು.
ಅವರು ಅವರು ಕೂಡ ಸೋಷಿಯಲ್ ಮೂವ್ಮೆಂಟ್ನಲ್ಲಿ ಹೌದು.
ಅಷ್ಟು ಬಿಟ್ಬಿಟ್ರೆ ಇಲ್ಲ. ಆನಂತರದಲ್ಲಿ ಸಹಕಾರಿ ಚಳವಳಿಲಿ ನಾನು ನನ್ನನ್ನು ತೊಡಸ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ನನ್ನನ್ನು ನಾನು ತೊಡಸ್ಕೊಳ್ಳುವಂಥ ಸಂದರ್ಭ ಬಂತು. ಒಂದಿಬ್ಬರು ಹಿರಿಯರಿದ್ದರು ನಾನಿದ್ದಾಗ, ಎನ್ ಟಿ ರಾವ್ ಅಂತ ಹೇಳಿ ಭಾಳ ಹಿರಿಯರು, ಸಾಗರದ ಐವತ್ತು ಮೂರು ವರ್ಷ ನಮ್ಮ ಡೈರೆಕ್ಟರ್ ಆಗಿದ್ದರು ಅವರು, ಬ್ಯಾಂಕ್ ತೀರ್ಕೊಂಡ್ರು ಅವರು.
ಹ್ಮ್ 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 ಹ್ಮ್
ಇಲ್ಲಿ ಲೋಕೇಶಪ್ಪ ಅಂತ ನಮ್ಮ ಭದ್ರಾವತಿಯವರು ಒಬ್ಬರು, ಹೀಗೆ ಅವರೆಲ್ಲ ಇಪ್ಪತ್ತೈದು ಮೂವತ್ತು ವರ್ಷ ಸರ್ವೀಸ್ ಮಾಡಿದವರು.
ಹ್ಮ್
ಅವ್ರ ಜೊತೆ ಬೆಳೆದ, ಇಲ್ಲ ನೀನು ಯುವಕ, ನೀನು ಮಾಡ್ಬೇಕು, ನಾವೆಲ್ಲ ನಿನ್ನ ಜೊತೆ ನಿಂತ್ಕೊಳ್ತೀವಿ ಅನ್ನುವಂಥ ಭಾವನೆ. ಅವಾಗ ಅವಾಗ ನಾನೇ ಅಧ್ಯಕ್ಷ ಆಗಬೇಕು ಅನ್ನೋದು ಯಾರಿಗೂ ಇರಲಿಲ್ಲ.
ತೀರ್ಥಹಳ್ಳಿಯಿಂದ ಶಿವಮೊಗ್ಗಕ್ಕೆ ಒಂಥರ ಟ್ರಾನ್ಸ್ಫರ್ ಆಗಿ ಬಂದ್ಬಿಟ್ರಿ ತಾವು.
ಹೌದೌದೌದು, ನಿಮ್ಗೆ ಹೇಳಿದ್ನಲ್ಲ ನಮ್ಮ ಸ್ಥಿತಿ ಹೆಂಗಿತ್ತು ಅಂದರೆ, ನಾನು ಇವತ್ತಿಗೂ ಕೂಡ, ನಾನು ಹೊಗಳಿಕೆ ಅಂತಲ್ಲ, ಇವತ್ತಿಗೂ ಕೂಡ ಡಿ ಸಿ ಸಿ ಬ್ಯಾಂಕಲ್ಲಿ ಟಿ ಎ ಡಿ ಎ ತಗೊಳಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಆ ಪ್ರಾರಂಭದಲ್ಲಿ ಟಿ ಎ ಡಿ ಎ ಕೊಡದೇ ಇರೋ ಸ್ಥಿತಿಲಿ ಬ್ಯಾಂಕ್ ಇತ್ತು.
ಹ್ಮ್
ಈಗ ಸಾವಿರಾರು ರೂಪಾಯಿ ಕೊಡೋ ಸ್ಥಿತಿ ಇರ್ಬೋದು, ಆದರೆ ಅದು ಹಾಗೆ ಬೆಳೆಸ್ಕೊಂಡು ಬಂದೆ ನಾನು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅವತ್ತು ಕಾರು ಇರಲಿಲ್ಲ, ನನ್ನ ಕಾರಲ್ಲೇ ನಾನು ಬಂದು ಹೋಗ್ತಿದ್ದೆ ನಾನು.
ಹ್ಮ್ ಹ್ಮ್
ಡಿ ಸಿ ಬ್ಯಾಂಕಿನ ಕಾರ್ ಇರಲಿಲ್ಲ. ಆಮೇಲೆ ಕಾ ಬ್ಯಾಂಕು ಆಗ ಬೇ ತುಂಬ ತುಂಬ ನೋಡಿ ಎಷ್ಟು ಸಂತೋಷ ಪಡೋದು ಅಂದರೆ, ಸರ್ಕಾರ ಸೆವೆಂತ್ ಪೇಗೆ ಕಮಿಷನನ್ನು ಜಾರಿ ಕೊಟ್ಟರು.
ಅಲ್ಲ, ಈಗ ಬ್ಯಾಂಕಿನ ಸ್ಥಿತಿ ಸುಧಾರಿಸಿದೆ, ಈಗ ಒಂಥರ ಅಫೋರ್ಡಬಲ್ ಇದೀರಿ. ಹಾಂ, ಕಮಿಷನ್ ಕೊಡು. ಹೌದು.
ಇಡೀ ರಾಜ್ಯದಲ್ಲಿ ಮೊದಲನೇ ಬ್ಯಾಂಕ್ ನಮ್ಮದು.
ಹ್ಮ್
ಇಪ್ಪತ್ತೊಂದು ಡಿ ಸಿ ಬ್ಯಾಂಕ್ ಇದ್ದಾವೆ, ಒಂದು ಅಪೆಕ್ಸ್ ಬ್ಯಾಂಕ್.
ಹ್ಮ್
ನಮ್ಮದೊಂದೇ ಬ್ಯಾಂಕು ಸೆವೆಂತ್ ಪೇ ಕಮಿಷನನ್ನು ಈಗ ಮೂರು ತಿಂಗಳಿಂದ ಜಾರಿ ಕೊಟ್ಟಿರೋದು.
ಒಂದು ಸರ್ಕಾರಕ್ಕೆ ಪ್ಯಾರಲಲ್ ಆಗಿ ತಾವು ಇದೀವಿ ಅಂತ ಪ್ರೂವ್ ಮಾಡಿಬಿಟ್ರಿ.
ಕೊಟ್ಟ ತಕ್ಷಣ ಅಲ್ಲಲ್ಲ, ನಮ್ಮದು ನಮ್ಮ ಲಾಭ ಇದು, ಲಾಭದಾಯಕವಾಗಿದ್ದೀವಿ ನಾವು. ನಾವು ಯಾಕೆ ನಮ್ಮ ನೌಕರಿಗೆ ಕೊಡಬಾರ್ದು?
ಹ್ಮ್
ನೌಕರಿಗೆ ನಾವು ಸಿಬ್ಬಂದಿಗಳಿಗೆ ಆಗಾಗ ಅವ್ರಿಗೆ ಸರಿಯಾಗಿ ವೇತನಗಳು ಕೊಟ್ಟರೆ ಅವ್ರು ಬೇರೆ ವ್ಯವಹಾರ ಕೈ ಹಾಕೋದು ಬಿಡ್ತಾರೆ. ಆದ್ದರಿಂದ ನಾವು ಅದನ್ನು ಕೂಡ ನಾವು ಫಸ್ಟ್ ಕೊಟ್ಟಿರೋವಂಥದ್ದು.
ಹೌದು ಹೌದು
ಈ ಥರ ಏನು ರೈತರು ಎಲ್ಲೂ ಕೂಡ ಕೈ ಚಾಚಬಾರ್ದು. ಎಲ್ಲ ಕಡೆಗೆ ಕೆಲವು ಕಡೆ ರೈತರು ಹಿಂದೆ ನಮಗೆ ನೋವಿದೆ, ರೈತರುಗಳು ಹೋಗಿ ಭಾಳ ದೈನೇಸಿಯಾಗಿ ಅಥವಾ ಭಾಳ ಇದರಿಂದ ಹೋಗ್ಬಿಟ್ಟು ಬೆ ಸಾಲ ಕೇಳೋದು ಮಾಡೋದು.
ಹೌದು. ಸಾಲ ಕೇಳಿದ್ರೆ ರೈತರು ಅಂತಂದ್ರೆ ನೀವು ಸಾಲ ಕೇಳಬೇಡಿ ಅನ್ನೋ ಒಂದು ಪರಿಸ್ಥಿತಿ ಇದ್ದಂಥ ಒಂದು ಕಾಲವನ್ನು ಕೂಡ ನೋಡಾಗಿದೆ.
ಹಾಂ ಹಾಂ ಇವತ್ತು ಇವತ್ತು ಗೌರವಯುತವಾಗಿ ರೈತರು ಬದುಕೋ ರೀತಿಯಲ್ಲಿ ನಮ್ಮ ಡಿ ಸಿ ಬ್ಯಾಂಕ್ ಮಾಡಿದೆ ಅನ್ನೋದು ನಮಗೆ ಆ ಒಂದು ಆ ಥರದ ವಿಶೇಷವಾದ ತೃಪ್ತಿ ನನಗಿದೆ, ಭಾಳ ತೃಪ್ತಿ ಇದೆ ನಮಗೆ.
ಹಾಗೆಯೇ ಸಾಲ ಕೊಡೋ ಬ್ಯಾಂಕ್ಗಳಿಗೆ ತಾವು ಸಾಲ ಕೊಡೋ ಸ್ಥಿತಿಗೆ ಬಂದ್ಬಿಟ್ಟಿದ್ದೀರಿ ಈಗ.
ಹೌದೌದು, ನೀವು ಅರ್ಥ ಮಾಡ್ಕೊಳ್ಳಿ, ಮ್ಯಾಮ್ಕೋಸ್ ಭಾಳ ದೊಡ್ಡ ಸಂಸ್ಥೆ ನಮ್ಮಲ್ಲಿ, ಮಲೆನಾಡು ಅಡಿಕೆ ಅಲ್ವಾ.
ಹೌದು.
ಅವರಿಗೆ ನಾನು ಅಧ್ಯಕ್ಷ ಆಗುವಾಗ ಇಪ್ಪತ್ತು ಲಕ್ಷ ಸಾಲ ಕೊಡ್ತಾಯಿದ್ರು ಮ್ಯಾಮ್ಕೋಸಿಗೆ. ನಾನು ಅಧ್ಯಕ್ಷ ಆದಮೇಲೆ ಇಪ್ಪತ್ತು ಕೋಟಿವರೆಗೆ ಕೊಟ್ಟೆ ಹತ್ತು ವರ್ಷದಲ್ಲಿ. ಅವ್ರನ್ನ ಬೆಳೆಸಿದ್ವಿ ನಾವು.
ಹ್ಮ್
ಮ್ಯಾಮ್ಸ್ಕೋಸು, ಆಪ್ಸ್ಕೋಸು, ಇಲ್ಲಿ ರ್ಯಾಮ್ಕೋಸು, ಈ ಥರ ದೊಡ್ಡ ಎಲ್ಲ ಸಂಸ್ಥೆಗಳನ್ನು ಬೆಳೆಸಿದ್ವಿ ನಾವು. ಇವತ್ತು ಅವ್ರು ಚೆನ್ನಾಗಿದ್ದಾರೆ, ನಮ್ಮ ಹತ್ರ ವ್ಯವಹಾರ ಮಾಡದೇ ಇರ್ಬೋದು.
ಹಾಗೆಯೇ ಮಿಲ್ಕ್ ಸೊಸೈಟಿಗೂ ಕೂಡ ಕೊಡ್ತಾ ಇದ್ದೀರಿ.
ಅದು ಕೊಡ್ತಾ ಇದ್ವಿ ಮಿಲ್ಕ್ ಸೊಸೈಟಿ, ಅದೇ ಹಾಲು ಉತ್ಪಾದಕರಿಗೂ ಸಾಲ ಕೊಡ್ತೀವಿ ನಾವು.
ಹ್ಮ್
ಯಾರಿಗೂ ಕೊಡೋದಿಲ್ಲ ಅನ್ನೋಂಥದ್ದೇನಿಲ್ಲ, ಶುಗರ್ ಫ್ಯಾಕ್ಟ್ರಿಗಳಿಗೆ ಕೊಡ್ತೀವಿ.
ಹ್ಮ್
ದೊಡ್ಡ ದೊಡ್ಡ ಸಾಲಗಳು, ಅವು ಲಾಭದಾಯಕವಾದ ಲೆಂಡಿಂಗ್ ನಮ್ಮದು.
ಹ್ಮ್ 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 ಹ್ಮ್
ಶುಗರ್ ಫ್ಯಾಕ್ಟ್ರಿ ಸಾಲ ಕೊಡೋದಿದೆ, ಅದು ಲಾಭದಾಯಕವಾದ ಲೆಂಡಿಂಗ್.
ಹಾಂ ಹಾಂ, ರೈತರಿಗೆ ಕೊಡುವಂಥದ್ದು.
ಇದು ಜೀರೋ ಪರ್ಸೆಂಟ್. ರೈತರು ಕೊಡೋದು ಬಡ್ಡಿ ರಹಿತ.
ಹೌದು.
ಈ ಸರ್ಕಾರದಾಗ ಕೊಟ್ಟಾಗ ನಾವು ತಗೊಬೇಕು, ಇನ್ನೂ ಎರಡು ವರ್ಷ ದುಡ್ಡು ಬಂದಿಲ್ಲ ನಮಗೆ.
ಹ್ಮ್ ಅದ್ರ ಮಧ್ಯದಲ್ಲಿ ಸಾಲ ಮನ್ನಾ ಬೇರೆ ಆಗೋಗುತ್ತೆ.
ಆಯಿತು ಆಯಿತು ಎರಡು ಮೂರು ಸಾರಿ.
ಹೌದು
ಎರಡು ಸಾವಿರದ ಹದಿನೆಂಟರಲ್ಲಿ ಸರ್ಕಾರ, ಅವತ್ತಿನ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿದರು. ಆ ದುಡ್ಡು ಇನ್ನೂ ಬಂದಿಲ್ಲ ನಮಗೆ. ಎಷ್ಟು ವರ್ಷ ಆಯ್ತು ನಿಮ್ಗೆ ಹೇಳಿ? ಇವೆಲ್ಲವನ್ನೂ ಇಟ್ಕೊಂಡು ಕೂಡ ಬ್ಯಾಂಕ್ ನಡೆಸ್ಬೇಕು ನಾವು. ಅದೆಲ್ಲ ಒಂದು ಒಂದು ಸರ್ಕಾರ ಕೊಟ್ಟ ಕಾರ್ಯಕ್ರಮಗಳನ್ನು ನಾವು ಜಾರಿ ಕೊಡಬೇಕು. ನಿಮ್ಗೆ ಹೇಳಿದೆ ನಾನು, ವಾಜಪೇಯಿ ಅಂತ ಒಬ್ಬ ಮುತ್ಸದ್ದಿ ಪ್ರಧಾನಮಂತ್ರಿಗಳು, ಯಶವಂತ್ ಸಿನ್ಹಾ ಅಂತ ಒಬ್ಬ ಅತ್ಯಂತ ವಿಶೇಷ ಆರ್ಥಿಕ ತಜ್ಞ ಹಣಕಾಸು ಮಂತ್ರಿಯಾಗಿ ಮೊದಲನೇ ಕಿಸಾನ್ ಕ್ರೆಡಿಟ್ ಸಾಲ ಒಳ್ಳೆಯ ಕಾರ್ಯಕ್ರಮ ಜಾರಿ ಕೊಟ್ಟು ಯಾರು ಮುಂದೆ ಬರಲಿಲ್ಲ.
ಹೌದು. ಹೌದು. ಹಾಂ ಹಾಂ
ನಾನು ತೊಂಬತ್ತೆಂಟು ಆಗಸ್ಟ್ ಹದಿನೈದರಲ್ಲಿ ನಾವು ಕೊಟ್ಟ ಮೇಲೆ ಸೆಪ್ಟೆಂಬರ್ ಒಂದನೇ ತಾರೀಕು ಚಂದ್ರಬಾಬು ನಾಯ್ಡು ಅವರು ಹೈದರಾಬಾದಲ್ಲಿ ಅದನ್ನು ಆಮೇಲೆ ಪ್ರಾರಂಭ ಮಾಡ್ತಾರೆ. ಅದರಿಂದ ಜ ಸರ್ಕಾರ ಮಾಡೋದು ಜನಪರವಾಗಿ ಮಾಡೋ ಕಾರ್ಯಕ್ರಮಗಳು.
ಹೌದು ಹೌದು
ಈಗ ರಾಜ್ಯ ಸರ್ಕಾರ, ನಾವು ಕರ್ನಾಟಕ ಸರ್ಕಾರ ಇವತ್ತು ಬಡ್ಡಿ ರಹಿತ ಸಾಲ ಕೊಡಿ ಅಂತೇಳಿ ಮಾಡ್ತಾಯಿದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಈಗ ಎರಡನೇ ಸರಿ ಆದಮೇಲೆ ಮೂರು ಲಕ್ಷದವರೆಗೂ ಕೊಡ್ತೀವಿ ರೈತರಿಗೆ ಬೆಳೆ ಸಾಲ.
ಹೌದು.
ಐದು ಲಕ್ಷಕ್ಕೆ ಏರಿಸಿದ್ರು ನಾವು.
ಹ್ಞೂ
ಸರ್ಕಾರ ಕೊಟ್ಟು ದುಡ್ಡು ಕೊಡಲ್ಲ, ಸರ್ಕಾರ ನಮಗೆ ಸಾಲ ಕೊಡೋಕೆ ದುಡ್ಡು ಕೊಡೋಕ್ಕಿಲ್ಲ, ಬಡ್ಡಿ ಸಹಾಯಧನ ಕೊಡ್ಬೋದು.
ಹಾಂ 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 ಹಾಂ
ಕೇಂದ್ರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಯಾವೂ ಕೂಡ ಬ ಸಾಲ ಕೊಡೋದಕ್ಕೆ ದುಡ್ಡು ಕೊಡಲ್ಲ.
ಹಾಂ
ನಾವು ನಮ್ಮ ಡಿಪಾಸಿಟನ್ನು ರೈಸ್ ಮಾಡಬೇಕು. ಕಡಿಮೆ ಬಿದ್ದಾಗ ನಬಾರ್ಡು ಅಥವಾ ರಿಸರ್ವ್ ಬ್ಯಾಂಕಲ್ಲಿ ಸಾಲ ಪಡಿಬೇಕು.
ಹ್ಞೂ
ಈ ಥರ ಸಿಸ್ಟಮ್ಗಳು ಭಾಳ ಜನಕ್ಕೆ ಇನ್ನೂ ಏನು ನಂಬಿಕೆ ಇದೆ, ಭಾಳ ಜನಕ್ಕೆ ಸ್ವಲ್ಪ ಹಳ್ಳಿ ಜನರಿಗೆ ಇಲ್ಲ ಸರ್ಕಾರ ದುಡ್ಡು ಕೊಡುತ್ತೆ ಏನೋ.
ಹ್ಞೂ
ಭಾಳ ಜನ ರಾಜಕಾರಣಿಗಳಿಗೆ ಆ ಥರದ ದಡ್ಡರಿದ್ದಾರೆ. ನೀವು ರಾಜಕಾರಣಿಗಳು ಎಲ್ಲರೂ ಎಲ್ಲರೂ ಬುದ್ಧಿವಂತರ ತಿಳ್ಕೊಂಬಿಡಿ, ಏ ಸರ್ಕಾರ ದುಡ್ಡು ಕೊಡ್ತಾರೆ ಇವರು.
ಸರ್ಕಾರದಿಂದ ಅನುದಾನ ಬರುತ್ತಲ್ಲ ಅಂತ, ಸರ್ಕಾರದ ಅನುದಾನದಲ್ಲಿ ನಡೆಯುತ್ತೆ ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಇರ್ತಾರೆ.
ಹಾಂ, ಒಂದು ಇನ್ನೊಂದು ವಿಶೇಷವಾದ್ದು ಅಂದರೆ ನನಗೆ ಭಾಳ ಸಂತೋಷ ಆಗುವಂಥದ್ದು, ನಮ್ಮ ವಿನಯ್ ವಿನಯ್ ಗುರೂಜಿ ಅಂತೇಳಿ ಅವಧೂತ ಗುರೂಜಿ ಅಂತ ಇದ್ದಾರೆ ಗೌರಿಗೆ.
ಹಾಂ ಹಾಂ ಹೌದು
ಅವ್ರು ಹೇಳ್ತಾರೆ, ಗೌಡ್ರೆ ನನಗೆ ಬೇರೆ ಏನು ಖುಷಿ ಇಲ್ಲ, ನೀವು ಭಾಳ ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಿ, ಒಂದು ಸಾವಿರಾರು ಜನಕ್ಕೆ ಉದ್ಯೋಗ ಕಲ್ಪನೆ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ.
ಹೌದು.
ನಾವು ಡಿ ಸಿ ಬ್ಯಾಂಕ್ ನೇರವಾಗಿ, ಹಾಲು ಪ್ರಾಥಮಿಕ ಉತ್ಪಾದಕ ಸಂಘಗಳು, ನಮ್ಮ ಪ್ರೈಮರಿ ಅಗ್ರಿಕಲ್ಚರ್ ಸೊಸೈಟಿಗಳು, credit cooperative society, marketing society, ಬೇರೆ ಬೇರೆ ಸೊಸೈಟಿಗಳ ಮೂಲಕ ನಾವು ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡಿ ಸಾವಿರಾರು ಜನ ಇದ್ರ ಕೆಳಗಡೆ, ಈ ಶೆಲ್ಟರ್ ಕೆಳಗಡೆ ಉದ್ಯೋಗ ಮಾಡ್ಕೊಂಡು ಅವ್ರ ಕುಟುಂಬ ನಿರ್ವಹಣೆ ಕೂಡ ಮಾಡ್ತಾ ಇದ್ದಾರೆ.
ಉತ್ಪಾದಕ ಸಂಘ. ನೀವು ಕೊಟ್ಟ ಸಾಲದಿಂದ ಆ ಸಾಲ ತೆಗೆದುಕೊಂಡಂಥ ಸಂಸ್ಥೆಗಳು ಕೂಡ ಇನ್ನಿಷ್ಟು ಜನರಿಗೆ ಇದೊಂಥರ ಚೈನ್ ಲಿಂಕ್ ಥರ.
ಹಾಂ, ಹೌದು, ಹಾಂ ಹೌದು. ಉದಾಹರಣೆಗೆ ನಾವು ಹತ್ತುವರೆ ಹತ್ತುವರೆ ರೂಪಾಯಿಗೆ ಸಾಲ ಕೊಡ್ತೀವಿ, ಅವರು ಹದಿಮೂರು ಹದಿನಾಲ್ಕಕ್ಕೆ ಲೆಂಡ್ ಮಾಡ್ತಾರೆ.
ಹೌದು. ಹ್ಞೂ
ಅಲ್ಲೂ ಕೂಡ ನಾಲ್ಕಾರು ಜನಕ್ಕೆ ಉದ್ಯೋಗ ಸಿಗುತ್ತೆ.
ಹೌದು ಹೌದು
ಅಲ್ಲಿ ಪಿಗ್ಮಿ ಕಲೆಕ್ಟ್ ಮಾಡ್ತಾರೆ, ಅಲ್ಲಿ ಅಟೆಂಡ್ರು, ಅಲ್ಲಿ ಕ್ಲರ್ಕು, ಅಲ್ಲಿ ಮ್ಯಾನೇಜರು, ಅಲ್ಲಿ ಕ್ಯಾಶಿಯರು, ಹೀಗೆಲ್ಲ.
ಹೌದು. ಇದು ಭಾಳಷ್ಟು ಸಾರ್ವಜನಿಕರಿಗೆ ಅರ್ಥವಾಗದಂತಹ ವಿಷಯ.
ನೀವು ನೀವು ಕೋಆಪರೇಟಿವ್ ಹೇಗಿದೆ ಅಂದರೆ ಸರ್ಕಾರ ಕೊಡದೇ ಇರುವಷ್ಟು ಉದ್ಯೋಗವನ್ನು ನಾವು ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಸರ್ಕಾರ ಏನು ಕೊಡೋದಕ್ಕಾಗಲ್ಲ ಅಷ್ಟು ಉದ್ಯೋಗವನ್ನು ನಾವು. ಉದಾಹರಣೆಗೆ ನಮ್ಮ ತೀರ್ಥಹಳ್ಳಿಯಲ್ಲಿ ಒಂದು ಸಹ್ಯಾದ್ರಿ ಅಡಿಕೆ ಬೆಳೆಗಾರರ ಸಹಕಾರ ಸಂಘ, ಸುಮಾರು ಹತ್ತು ಹನ್ನೆರಡು ಸಾವಿರ ರೈತರು. ಶರಾವತಿ ಕ್ರೆಡಿಟ್ ಕೋಆಪರೇಟಿವ್ ನಾವೇ ಪ್ರ ನಾನು ವಿಜಯದೇವ್ ಅಂತ ನಮ್ಮ ಡೈರೆಕ್ಟ್ರು ಪ್ರಾರಂಭ ಮಾಡಿರೋಂಥದ್ದು. ಅಲ್ಲಿ ಹೆಚ್ಚು ಕಡಿಮೆ ಒಂದು ಮುನ್ನೂರು ಜನಕ್ಕೆ ನಾನ್ನೂರು ಜನಕ್ಕೆ ಉದ್ಯೋಗ ಕೊಟ್ಟಿರ್ಬೋದು ನಾವು.
ಹ್ಞೂ ಹ್ಞೂ
ಒಂದು ಬಸ್ ಕೂಡ ನಡೆಸ್ತಾರೆ ಸಹ್ಯಾದ್ರಿ ವಿಜಯದೇವ್ ಅಧ್ಯಕ್ಷ. ಅದಕ್ಕೆ ಬಸ್ ಕೂಡ, ಬಸ್ ಹೆಂಗೆ ನಡೆಸ್ತೀವಿ ನಾವು ಅಂದರೆ ರೈತ ಸದಸ್ಯರಿಗೆ ನಮ್ಮ ಮೆಂಬರ್ ಆದರಿಗೆ ಆ ಸಂಸ್ಥೆಯಲ್ಲಿ ಅರ್ಧ ರೇಟಿಗೆ ಶಿವಮೊಗ್ಗ ಕರ್ಕೊಂಬರ್ತಾರೆ.
ಹ್ಞೂ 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 ಅಲ್ಲಿಯೂ ಕ ಸಹಕಾರ ತತ್ವ.
ಬೇರೆ ಕಡೆ ನೂರಾದರೆ ಇವರು ಐವತ್ತು ರೂಪಾಯಿ, ಹೀಗೆ ಬೇಕಾದಷ್ಟು. ನೀವು ಸಹಕಾರಿ ಕೋಆಪರೇಟಿವ್.
ಹಾಂ
ಉದಾಹರಣೆ ನೀವು ಸಿರ್ಸಿ ಉತ್ತರ ಕನ್ನಡ ಇದೆಯಲ್ಲ, ಅದೊಂದು ಮಾಡಲ್.
ಹೌದು
ಉತ್ತರ ಕನ್ನಡ ಅವ್ರು ಎಲ್ಲವನ್ನೂ ಸಹಕಾರಿ ತತ್ವದ ಮೂಲಕನೇ ಮಾಡ್ತಾರೆ.
ಹೌದು ಹೌದು
ಬೇರೆ ಕಡೆ ಅಡಿಕೆ ಮಾರಲ್ಲ, ಎಲ್ಲೂ ಮಾರಲ್ಲ ಅವರು.
ಹೌದು.
ತಂದು ಸೊಸೈಟಿ ಟಿ ಎಸ್ ಎಸ್ಗೂ ಇನ್ನೊಂದು ಸೊಸೈಟಿಗೂ ಹಾಕ್ತಾರೆ, ಬೈರುಂಬೆ ಸಣ್ಣ ಸಣ್ಣ ಸೊಸೈಟಿಗಳಿಗೆ ಹಾಕ್ತಾರೆ.
ಎಲ್ಲ ಟಿ ಎಸ್ ಎಸ್ಗೆ ಹೋಗ್ತಾರೆ. ಹೌದು ಹೌದು
ಅವರೆಲ್ಲ ಸಂಪೂರ್ಣವಾದ ವ್ಯವಹಾರವನ್ನು ಆ ಸೊಸೈಟಿಗಳು ನೋಡ್ಕೊಳ್ತವೆ.
ಹೌದು ಹೌದು
ಇನ್ಸೂರೆನ್ಸ್ ಕಟ್ಟೋದ್ರಿಂದ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟೋ ತನಕ, ಫೋನ್ ಬಿಲ್ ಎಲ್ಲವೂ ಕೂಡ ಸೊಸೈಟಿಗಳು ಕಾಲ ಕಾಲಕ್ಕೆ ಜಮಾ ಮಾಡ್ತಾರೆ.
ಹೌದು
ಅವ್ರದ್ದು ಇಟ್ಟ ಡಿಪಾಸಿಟಿಗೆ ಬಡ್ಡಿ ಕೊಡ್ತಾರೆ.
ಹೌದು.
ಹೀಗೆ ಸಹಕಾರಿ ತತ್ವ ಅನ್ನೋದು. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಯಾವಾಗಲೂ ಹೇಳೋದು, ನಮ್ಮ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೈದಕ್ಕೆ ಅವ್ರು ಬರ್ತಾರೆ ಅಪೆಕ್ಸ್ ಬ್ಯಾಂಕಿಗೆ. ನಾನು ಅಪೆಕ್ಸ್ ಬ್ಯಾಂಕ್ದಾಗೆ ಗಾಂಧೀಜಿಯವರು ಬರೆದು ಹೋಗ್ತಾರೆ, ಅವರ ಒಂದು ಲೆಡ್ಜರಲ್ಲಿ ಬರೀತಾರೆ. ಸಹಕಾರಿ ತತ್ವ ಹೇಗಿರಬೇಕು ಅಂತ ಹೇಳಿದ್ರೆ, ಈ ನಮ್ಮ ದೇಶ ರಾಮರಾಜ್ಯ, ಅವ್ರ ಕಲ್ಪನೆ ರಾಮರಾಜ್ಯ ಯಾವಾಗ ಆಗ್ತದೆ ಅಂದರೆ, ನೀವು ಒಂದು ಒಳ್ಳೆಯ ಸೊಸೈಟಿ ಒಂದು ಊರಲ್ಲಿ, ಒಂದು ಒಳ್ಳೆಯ ಸ್ಕೂಲ್ ಒಂದು ಊರಲ್ಲಿ, ಆಡಳಿತಕ್ಕೆ ಒಂದು ಪಂಚಾಯತಿ, ಮೂರು ಚೆನ್ನಾಗಿದ್ದು ಬಿಟ್ರೆ ಜನ ಆರ್ಥಿಕವಾಗಿ ಬೇರೆ ಕಡೆ ಹೋಗದೆ ಇದ್ದರೆ, ಈ ಸ್ಕೂಲ್ ಒಳ್ಳೆಯದು, ಒಳ್ಳೆ ಪಂಚಾಯತಿ ಇದ್ದರೆ ಅದೇ ರಾಮರಾಜ್ಯ, ಬೇರೆ ಏನು ರಾಮರಾಜ್ಯ ಇಲ್ಲ ಅಂತ ಹೇಳ್ತಾರೆ ಅವ್ರು. ರೈತನೇ ಅಥವಾ ನಿಮ್ಮ ಗ್ರಾಹಕರೇ ನಿಮಗೆ ದೇವರು, ಅವ್ರನ್ನ ಆದಷ್ಟಿಲ್ಲೇ ನೋಡಿ ನೀವು.
ಹೌದು,
ಅದರಿಂದ ಪ್ರತಿಯೊಂದು ಕೂಡ ಯಾರೂ ಮಾಡದಿರೋ ಕೆಲಸ ಸಹಕಾರಿ ಕ್ಷೇತ್ರದಲ್ಲಿ ಮಾಡ್ಬೋದು.
ರೈತ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳ್ತೀವಿ, ಆದರೆ ಆ ಬೆನ್ನೆಲುಬನ್ನು ಸದೃಢವಾಗಿ ಇಟ್ಟುಕೊಳ್ಳುವುದಕ್ಕೆ ತಮ್ಮಂತಹ ಒಂದು ಸಂಸ್ಥೆಗಳು ಅವರಿಗೆ ಆರ್ಥಿಕ ಸಹಾಯವನ್ನು ನೀಡುವುದರ ಮುಖಾಂತರ ಅವರನ್ನು ಕೂಡ ಸಬಲೀಕರಣ ಮಾಡೋದಕ್ಕೆ ಹೋಗ್ತೀರಿ.
ಹೌದು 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 ಸಬಲೀಕರಣ ಅಲ್ಲ, ಇವತ್ತು ಒಂದು ಸಾವಿರಾರು ಎಕರೆ ಹೊಸದಾಗಿ ಅಡಿಕೆ ತೋಟ ಅಥವಾ ಬೇರೆ ಬೇರೆ ತೋಟಗಳು ಸೃಷ್ಟಿಯಾಗೋದಕ್ಕೆ ಈ ಸಹಕಾರಿ ವ್ಯವಸ್ಥೆ, ಡಿ ಸಿ ಬ್ಯಾಂಕು, ಸೊಸೈಟಿಗಳು ಕಾರಣ ಅನ್ನುವಂಥದ್ದು.
ಆರ್ಥಿಕವಾಗಿ ಸುಸ್ಥಿತಿಯಲ್ಲಿ ರೈತರು ಇರಬೇಕು ಅನ್ನೋ ಉದ್ದೇಶದಿಂದ ಹತ್ತು ಹಲವು ಯೋಜನೆಗಳನ್ನು ಮಂಜುನಾಥ ಗೌಡರೇ ತಾವು ತಗೊಂಬಂದಿದ್ದೀರಿ. ಇದರ ಫಲಾನುಭವಿಗಳು ಕೂಡ ನಮ್ಮ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಬಹಳಷ್ಟು ಜನರಿದ್ದಾರೆ. ನಮಗೆ ಈಗ ಸಮಯ ಆಗ್ತಾ ಇರೋದ್ರಿಂದ ಮುಂದಿನ ವಾರ ನಿಮ್ಮ ಈ ಒಂದು ಸಹಕಾರಿ ಬ್ಯಾಂಕ್ನಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ, ನೀವು ಸಹಕಾರಿ ಬ್ಯಾಂಕಿನ ಮುಖಾಂತರ ನಮ್ಮ ಎಲ್ಲ ಗ್ರಾಹಕರಿಗೆ ಯಾವ ರೀತಿಯ ಸೇವೆಯನ್ನು ಒದಗಿಸ್ತೀರಿ ಮತ್ತು ಅವರು ಯಾವ ರೀತಿಯಲ್ಲಿ ಸೇವೆಯನ್ನು ಪಡ್ಕೊಳ್ಬೇಕು, ಈ ಎಲ್ಲ ಮಾಹಿತಿಯನ್ನು ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ತಿಳಿಸೋಣ. ಭಾಗವಹಿಸಿ ಮಾಹಿತಿಯನ್ನು ತಿಳಿಸಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಅಂದರೆ SDCC ಬ್ಯಾಂಕ್ನ ಅಧ್ಯಕ್ಷರಾದ Dr.R.M. ಮಂಜುನಾಥ ಗೌಡ ಅವರೊಂದಿಗೆ ವಿಶೇಷ ಸಂವಾದ ಕಾರ್ಯಕ್ರಮವನ್ನು ಕೇಳಿದ್ರಿ. ಇವರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.